ಐವತ್ತರಿಂದ ಅರವತ್ತು ರೂಪಾಯಿ ಎವರೇಜ್ ಸಿಕ್ಕಿದೆ. ಬಟ್ ಆ ಪ್ಲಾಟ್ನಲ್ಲಿ ನನಗೆ ಬಂದಿರೋದು ಮೂವತ್ತು ಮೂವತ್ತೈದು ಟನ್ ಬಂದಿದೆ ಸರ್. ಹ್ಞೂ ಅಂದರೆ ಎಕರೆಗೆ ಸರಾಸರಿ ಹನ್ನೆರಡು ಟನ್ ಬಂದಿದೆ.
ಮೂವತ್ತೈದು ಟನ್ ಸರ್. ಹ್ಞೂ ಹ್ಞೂ
ಆ ಹನ್ನೆರಡು ಟನ್ ಬಂದು ಅರವತ್ತು ರೂಪಾಯಿ ಬಂದಾಗೆ ನನಗೆ ಪರ್ ಎಕರ್ ಟೆನ್ ಲ್ಯಾಕ್ಸ್ ಬರುತ್ತೆ.
ಟೆನ್ ಲ್ಯಾಕ್ಸ್.
ಹ್ಞೂ ಆ ಟೆನ್ ಲ್ಯಾಕ್ಸ್ ಬಂದಾಗ ನನಗೆ ಅರೌಂಡ್ ಫೈವ್ ಟು ಅಂದರೆ ಈಗ ನಮ್ಮ ಟನ್ನೇಜ್ ಎಷ್ಟು ಜಾಸ್ತಿ ಬರುತ್ತೆ ಅಷ್ಟು ಚೆನ್ನಾಗಿದೆ ಸರ್.
ಚೆನ್ನಾಗಿರುತ್ತೆ. ಎಷ್ಟು ಬರ್ಬೋದು ಸರ್ ಒಂದು ಎಕರೆ?
ಸರ್ ಈಗ ನಮ್ಮ ಈಗ ನನ್ನ ಈಗ ನಾವು ನಮ್ಮ ಅನುಭವದಲ್ಲಿ ಐದು ವರ್ಷದಲ್ಲಿ ನಾನು ಹೈಯೆಸ್ಟ್ ತೆಗೆದಿರೋದು
ಎಕರೆ ವೈಸ್
ಎಕರೆ ವೈಸ್ ಆರು ಎಕರೆಗೆ ಎಂಬತ್ನಾಲ್ಕು ಟನ್ ಒಂದು ಪ್ಲಾಟ್ ಬಂದಿದೆ. ಎಂಬತ್ನಾಲ್ಕರಿಂದ ಎಂಬತ್ತಾರು ಟನ್ ಬಂದಿದೆ.
ಎಂಬತ್ತ ನಾಲ್ಕು. ಹ್ಞೂ ಸರ್.
ಅಂದರೆ ಅದು ನಾಲ್ಕು ವರ್ಷದ ನಂತರ ಮೂರಿಂದ ಸರ್ ನಾನು ಇದರಲ್ಲಿ ಭಗವಾ ಆಯ್ಕೆ ಮಾಡ್ಕೊಂಡಿದ್ದೀನಿ.
ಹ್ಞೂ ಸರ್.
ಆಮೇಲೆ ಫಸ್ಟ್ ನಾನು ಗೂಟಿ ಚಾಯ್ಸ್ ಮಾಡಿದ್ದೆ. ಫಸ್ಟ್ ಆರು ಎಕರೆ ಸ್ಟಾರ್ಟ್ ಮಾಡಿದ್ನಲ್ಲ ಸರ್, ಅವು ಗೂಟಿ ಕ ತಂದ್ವಿ.
ಹ್ಞೂ
ಅದಾದ್ಮೇಲಿಂದ ಅದರಲ್ಲಿ ರೋಗ ಸ್ಟಾರ್ಟಿಂಗೇ ನಾನು ಡಿಸೀಸ್ ಕಾಣಕತ್ತೆ ಸರ್. ಆ ಡಿಸೀಸ್ ಕಾಣಕತ್ತಿರೋದ್ರಿಂದ ಡಿಸೀಸ್ ಫ್ರೀ ಪ್ಲಾಂಟ್ ಬೇಕಂದ್ರೆ ಏನು ಮಾಡಬೇಕು, ಅಟ್ಲೀಸ್ಟ್ ನನ್ನ ಪ್ಲಾಟ್ ತನಕ ಬರೋ ತನಕ ಡಿಸೀಸ್ ಫ್ರೀ ಇರಬೇಕು ಅಂತಂದೇಳಿ ಅದಕ್ಕೋಸ್ಕರ ಟಿಶ್ಯೂ ಕಲ್ಚರನ್ನು ಆಯ್ಕೆ ಮಾಡ್ಕೊಂಡು ಸರ್. ಕೆಡಿಲಾ ಕಂಪ್ನಿ ಟಿಶ್ಯೂ ಕಲ್ಚರ್ನ ಯೂಸ್ ಮಾಡ್ತಾ ಇದ್ದೀನಿ. ಅವೇ ನನಗೆ ಅಟ್ಲೀಸ್ಟ್ ನನ್ನ ಪ್ಲಾಟ್ ತನಕ ಬರೋ ತನಕ ಆದರೂ ಡಿಸೀಸ್ ಫ್ರೀ ಇರ್ತವೆ ಸರ್.
ಹ್ಞೂ
ಆಮೇಲೆ ನಮ್ಗೆ ಇಲ್ಲಿ ಈ ವೆದರ್ಗೆ ಹಾಕಿದ ಮೇಲೆ ಇಲ್ಲಿ ಪ್ಲಾಂಟ್ನಲ್ಲಿ ಇದು ನಾಟಿ ಮಾಡಿದ ಮೇಲೆ ಮತ್ತೆ ಆಬ್ವಿಯಸ್ಲಿ ಡಿಸೀಸ್ ಇದ್ದೇ ಇರುತ್ತೆ. ಆ ಬಟ್ ಅದಕ್ಕೆ ಡಿಸೀಸ್ ರೆಸಿಸ್ಟೆನ್ಸು ಒಂದು ಸ್ವಲ್ಪ ಚೆನ್ನಾಗಿ ಆಗಿಬಿಟ್ಟು, ಯಾಕಂದ್ರೆ ಇನಿಷಿಯಲಿ ಡಿಸೀಸ್ ಇರಲ್ಲ ಟಿಶ್ಯೂ ಕಲ್ಚರ್ನಲ್ಲಿ, ಅದು ಒಂದು ಅಡ್ವಾಂಟೇಜ್ ಇದೆ.
ಹ್ಞೂ ಸರ್.
ಡಿಸೀಸ್ ಫ್ರೀ ನಮಗೆ ಪ್ಲಾಂಟ್ ಸಿಗುತ್ತವೆ.
ಹ್ಞೂ ಅಂದ್ರೆ ನಾವು ಆಯ್ಕೆ ಮಾಡೋಕೆ ಡಿಸೀಸ್ ಫ್ರೀ
ನಾವು ಡಿಸೀಸ್ ಫ್ರೀ ಟಿಶ್ಯೂ ಕಲ್ಚರೇ ಮ್ಯಾಕ್ಸಿಮಮ್ ಆಯ್ಕೆ ಮಾಡ್ತಾ ಇದ್ದಾರೆ. ಮೊದಲೆಲ್ಲ ಗೂಟಿ ಇತ್ತು, ಈಗೆಲ್ಲರೂ ಮ್ಯಾಕ್ಸಿಮಮ್ ಟಿಶ್ಯೂ ಕಲ್ಚರೇ ಆಯ್ಕೆ ಮಾಡ್ತಾ ಇದ್ದಾರೆ.
ಸರ್. ಈಗ ನೀವು ನಾಟಿ ಮಾಡಿಂದೆ ಎಷ್ಟು ತಿಂಗಳಿಗೆ ಹಣ್ಣಿಗೆ ಬಿಡ್ಬೋದು?
ಹ್ಮ್ ಆಕ್ಚುಲಿ ಸರ್ ಇದರಲ್ಲಿ ಎರಡು ವಿಧ ಇದೆ ಸರ್. ಒಂದು ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಸಿಸ್ಟಮ್ ಅಂತಂದೇಳಿ, ಅದನ್ನ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ನವ್ರು ಹೇಳ್ತಾರೆ. ಬಟ್ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ಗಿಂತ ನಾವು ರೈತರು ಏನಾಗ್ತೀವಲ್ಲ ಸರ್, ನಮಗೆ ನಮಗೆ ಎಕಾನಮಿ ಒಂದು ಖರ್ಚು ಒಂದು ಬರುತ್ತೆ, ಟೈಮ್ ಒಂದು ಬರುತ್ತೆ, ಎರಡು ಇಂಪಾರ್ಟೆಂಟ್ ಇರ್ತವೆ. ಈಗ ನಾವು ನೋಡಿ ಸರ್, ಈಗ ಹದಿನಾಲ್ಕು ಮತ್ತು ಐದಕ್ಕೆ ಹಚ್ಚಿದ್ದೀನಿ. ಈ ಹದಿನಾಲ್ಕು ಐದನ್ನ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ನವ್ರು ರೆಕಮೆಂಡ್ ಮಾಡಲ್ಲ ಸರ್. ಯಾವುದು ಸರ್, ಯಾರೇ ವಿಜ್ಞಾನಿಗಳಾಗಲಿ ಸರ್ ಇದನ್ನ ರೆಕಮೆಂಡ್ ಮಾಡಲ್ಲ.
ಹ್ಞೂ ಅಂದ್ರೆ ಸಾಲಿನ ಸಾಲ ಹದಿನಾಲ್ಕು ಹಾಂ ಐದು ಫೀಟ್ ಸರ್.
ಹದಿನಾಲ್ಕು ಐದನ್ನ ರೆಕಮೆಂಡ್ ಮಾಡಲ್ಲ. ಸಾಲಿಂದ ಸಾಲಿಗೆ ಹದಿನಾಲ್ಕು ಫೀಟು, ಗಿಡದಿಂದ ಗಿಡಕ್ಕೆ ಐದು ಫೀಟು. ವಿಜ್ಞಾನಿಗಳಾದ್ರು ಅಥವಾ ನಮ್ಮ ಸರ್ ಆದ್ರೂ ಅಥವಾ ಯಾರು ರೆಕಮೆಂಡ್ ಮಾಡಲ್ಲ ಈ ಐದು ಫೀಟ್ ಹಚ್ಬಾಡ್ರಿ ಅಂತಂದಿರ್ತಾರೆ. ಯಾಕಂತಂದ್ರೆ ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಡಿಸೀಸ್ ಸ್ಟಾರ್ಟ್ ಆಗುತ್ತೆ, ಸ್ಪ್ರೆಡ್ ಜಾಸ್ತಿ ಆಗುತ್ತೆ ಅಂತಂದ್ರೆ. ಬಟ್ ನಮ್ ಈಗ ಟೋಟಲ್ ಇಪ್ಪತ್ತೇಳು ಎಕರೆ ಮಾಡಿದ್ದೀನಿ ಸರ್.
ದಾಳಿಂಬ್ರೆಯಲ್ಲಿ ಬೆಳಿತೀವಿ ಸರ್. ಇಪ್ಪತ್ತೇಳು ಎಕರೆ ಸರ್.
ಆರು ಎಕರೆಲಿದ್ದ ಸ್ಟಾರ್ಟ್ ಮಾಡಿ ಸರ್, ಈಗ ಟೋಟಲ್ ಇಪ್ಪತ್ತೇಳು ಎಕರೆಗೆ ಬಂದಿದೆ.
ಹ್ಞೂ ಇಪ್ಪತ್ತೇಳು ಎಕರೆ ಸರ್.
ಹಾಂ, ಆರು ಆರು ಎಕರೆಯಿಂದ ಕರಿಯರ್ ಸ್ಟಾರ್ಟ್ ಮಾಡಿ ಈಗ ಇಪ್ಪತ್ತೇಳು ಎಕರೆಗೆ ಬಂದಿದೆ ಸರ್.
ಆರು ಎಕರೆಯಿಂದ ಸ್ಟಾರ್ಟ್ ಸರ್. ಈಗ ಐದು ವರ್ಷ
ಇನ್ನೊಂದು ಎಂಟು ಎಕರೆ ಪ್ಲಾಂಟೇಶನ್ ರೆಡಿ ಮಾಡ್ತಾ ಇದ್ದೀನಿ.
ಸರ್.
ಆ ಸೀಸನ್ ಮೃಗ ಬಾರ್, ಅಂಬೆ ಬಾರ್, ಹಸ್ತ ಬಾರ್ ಅಂತ ಬರ್ತದೆ.
ಹ್ಞೂ
ಈಗ ಅದು ಅದು ಅದಕ್ಕೆ ತಕ್ಕಂಗೆ ನಾವು ಮೂರು ಬಹಾರ್ನಲ್ಲಿ ಯಾವ್ದಾದ್ರು ಒಂದು ಬಹಾರ್ ನಾನು ಸೂಟೇಬಲ್ ಆಗೋದು, ನನ್ನ ನೀರಿನ ಕಂಡೀಷನ್ ನೋಡ್ಕೊಂಡ್ಬಿಟ್ಟು, ನನ್ನ ವೆದರ್ ಕಂಡೀಷನ್ ನೋಡ್ಬಿಟ್ಟು, ನಮ್ಮ ರೇನ್ ಕಂಡೀಷನ್ ನೋಡ್ಕೊಂಡ್ಬಿಟ್ಟು, ಅದನ್ನೆಲ್ಲ ನೋಡ್ಕೊಂಡ್ಬಿಟ್ಟು ನಾವು ಒಂದು ಬಹಾರ್ ಸೆಲೆಕ್ಟ್ ಮಾಡ್ಕೊಂತೀವಿ. ಜನಿತ್ನಲ್ಲಿ ವರ್ಕ್ ಮಾಡಿದೆ ಸರ್. ಆ ಜನಿತ್ ವರ್ಕ್ ಆದ್ಮೇಲೆ ಎಮ್ ಎಸ್ ಪಿ ಎಲ್ ಇಲ್ಲಿ ಬಲ್ಡೋಟ್ ಪೆಲೆಟ್ ಪ್ಲಾಂಟ್ ಇದೆ ಅಲ್ಲ, ಅದರಲ್ಲಿ ವರ್ಕ್ ಮಾಡಿದ್ದೀನಿ ಸರ್.
ಹ್ಞೂ ಸರ್.
ಅದನ್ನು ಬಿಟ್ಟ ಮೇಲೆ ಎರಡು ಸಾವಿರದ ಹನ್ನೆರಡರಿಂದ ಹನ್ನೆರಡಕ್ಕೆ M S P L joint ಆಗಿದೆ ಸರ್.
ಹ್ಞೂ
ಅಲ್ಲಿ ಬಂದ್ಮೇಲೆ ಇಲ್ಲಿ ವರ್ಕ್ ಸ್ಟಾರ್ಟ್ ಮಾಡಿದೆ. ಅಂದರೆ ಫೀಲ್ಡ್ನಲ್ಲಿ ನಾನು ನೀ ಅಗ್ರಿಕಲ್ಚರ್ ಕಡೆ ನೋಡೋಣ ಅಂತಂದೇಳಿ.
ಹ್ಞೂ ಸರ್.
ಆಮೇಲೆ ಯಾವಾಗ ನಾವು up to two two thousand ಟ್ವೆಲ್ನಿಂದ ಫಿಫ್ಟೀನ್ ಸಿಕ್ಸ್ಟೀನು ಏಯ್ಟ್ ಟ್ವೆಂಟಿ ತನಕನೂ ಜಾಬ್ ಮಾಡ್ಕೊಂತ ಹೋಗೋಣ ಅಂತಂದೇಳಿ ಟ್ರೈ ಮಾಡಿದ್ವಿ.
ಹ್ಞೂ ಸರ್.
ಬಟ್ ರಿಸಿಷನ್ ಅನ್ನೋದು ಯಾವಾಗ ಬಂತಲ್ಲ, ಇವತ್ತು ಎಂದಿದ್ರೆ ನಮ್ಮನ್ನ ಇವತ್ತಿಂದ ನಾಳೆ ಇವ್ರು ನಮ್ಮನ್ನ ಹೊರಗೆ ಹಾಕಾರಿ ಅಂತ ತೀರ್- ತೀರ್ಮಾನ ಮಾಡಿದ್ವಿ.
ಹ್ಞೂ ಸರ್. ಹ್ಞೂ
ಅವಾಗೆ ನನ್ನ ಲ್ಯಾಂಡೂ ಇದೆ, ನಾವ್ ಯಾಕೆ ಅರ್ಟಿಕ ಇದು ಇದು ಅಗ್ರಿಕಲ್ಚರ್ಗೆ ಹೋಗ್ಬಾರ್ದು ಅಂತ ಡಿಸೈಡ್ ಮಾಡಿ, ಆಮೇಲೆ ನಮ್ಮ ಅಜ್ಜವರು ಕೊಟ್ರಣ್ಣ ಅಜ್ಜವ್ರು ಅಂತಂದಿದ್ದಾರೆ, ಅಂದ್ರೆ ನಮ್ಮವರ ಅಪ್ಪರು, ಅವರು ನನಗೆ ಇದನ್ನ ಹಾರ್ಟಿಕಲ್ಚರ್ ಸ್ಟಾರ್ಟ್ ಮಾಡು, ನೀ ಅಲ್ಲಿ ಬಿಟ್ಟು ಬಾ, ಆ ಕಂಪ್ನಿ ಬಿಟ್ಟು ಬಾ, ಬಿಟ್ಟು ಬಂದು ಇದನ್ನ ಸ್ಟಾರ್ಟ್ ಮಾಡು ಸ್ಟಾರ್ಟ್ ಮಾಡು ಅಂತಂದೇಳಿ ಅವರೇ ನನ್ನ ನನಗೆ ಇದನ್ನೆಲ್ಲ ಎಕ್ಸ್ಪ್ಲೇ ಇದನ್ನ ಮಾಡಿಸಿ ಹಚ್ಚಕ್ ಇದನ್ನ ಮಾಡಿ ಎಲ್ಲ ಪ್ರೋತ್ಸಾಹ ಮಾಡಿ ಇವತ್ತು ಈ ಲೆವೆಲಿಗೆ ಬಂದಿದೆ ಸರ್.
ಹ್ಞೂ ಸರ್. ಹ್ಞೂ ಹ್ಞೂ
ಆರು ಎಕರೆಯಿಂದ ಸ್ಟಾರ್ಟ್ ಮಾಡಿ ಇವತ್ತು ಇಪ್ಪತ್ತೇಳು ಎಕರೆಗೆ ಬಂದಿದೆ.
ಸರ್ ಗೋ
ಈ ತೋಟಗಾರಿಕೆ ಇಲಾಖೆ ಟೀಮ್ ಏನಿದೆ ಅಲ್ಲ ಸರ್, ಅದನ್ನ ನಾವು ಅಪ್ರಿಷಿಯೇಟ್ ಮಾಡ್ಬೇಕು ಸರ್.
ಹ್ಞೂ ಸರ್.
ಆಕ್ಚುಲಿ ಕೃಷ್ಣ ಉಕ್ಕುಂದ್ ಸರ್ ಇಂದ ಇರೋರು ಎಲ್ಲ ಅವರು ಲಾಸ್ಟ್ ಟೈಮ್ ನಮ್ಮ ಪ್ಲಾಟಿಗೆ ಬಂದ್ಬಿಟ್ಟು ಈ ಪ್ಲಾಟನ್ನ ಎಕ್ಸ್ಪೋರ್ಟ್ ಮಾಡೋಣ ಅಂತಂದೇಳಿ ಸ್ಟಾರ್ಟ್ ಮಾಡಿದ್ರು.
ಕುಂಸರ್ಲಿಂದ ಹ್ಞೂ ಸರ್.
ಈ ನಮ್ಮ ಪ್ಲಾಟ್ ಆ ಎಕ್ಸ್ಪೋರ್ಟ್ ಮಾಡೋಕ್ಕೆ ಹಾಗೆ ಇನಿಷಿಯೇಟ್ ತಗೊಂಡಿರೋದ್ರಿಂದ ಸರ್ಗೆ ಹೇಳಿದೆ, ಸರ್ ನಂದು ಇನ್ನೊಂದು ಹದಿನೈದು ದಿನ ಆದ್ರೆ ಅಂದ್ರೆ ಇದು ಫ್ರೂಟ್ ಓವರ್ ಅಪ್ ಆಗುತ್ತೆ, ಅಷ್ಟು ಇಷ್ಟೇ ಟೈಮ್ ಒಳಗೆ ಮಾಡಬೇಕು ಅಂತಂದೆ.
ಹ್ಞೂ ಸರ್. ಹ್ಞೂ ಹ್ಞೂ ಹ್ಞೂ
ಅದು ಇದರಿಂದ ಆಗ್ಲಿಲ್ಲ.
ಹ್ಞೂ
ಆಕ್ಚುಲಿ ಶ್ರೀಲಂಕಾ ಅವರು ಇದಕ್ಕೆ ಎಕ್ಸ್ಪೋರ್ಟ್ ಮಾಡೋಕ್ಕೆ ಸರ್ ಲಾಸ್ಟ್ ಟೈಮ್ ಭಾಳ ಟ್ರೈ ಮಾಡಿದ್ರು.
ಹ್ಞೂ ಸರ್.
ಬಟ್ ಅದನ್ನ ನಮ್ದು ಟೈಮಿಂಗ್ ಒಂದ್ ಸ್ವಲ್ಪ ಇನ್ನೂ ಒಂದು ತಿಂಗಳು ಜಾಸ್ತಿ ಇದ್ದಿದ್ರೆ ನಾವು ಹೋದ ವರ್ಷ ಎಕ್ಸ್ಪೋರ್ಟ್ ಮಾಡ್ಬಿಡ್ತಿದ್ವಿ.
ಹ್ಞೂ ಸರ್. ಈ ಸರಿನೇ ಎಕ್ಸ್ಪೋರ್ಟ್ ಮಾಡು.
ಈಗ ಸಟ ಬಟ್ ಅವ್ರು ಮ್ಯಾಚ್ ಆಗ್ತಾ ಇಲ್ಲ ಸರ್. ಅದೇ ಈಗ ಅವರು ಬೇರೆ ಈಗ ಜೂನ್ ಜುಲೈ ಏನೋ ಕಾಂಬಿನೇಷನ್ ತಗೊಂತಾ ಇದ್ದಾರೆ.
ಹ್ಞೂ ಹ್ಞೂ
ಜೂನ್ ಜುಲೈ ಅಂದ್ರೆ ಆ ಟೈಮ್ನಲ್ಲಿ ಬರ್ತಕ್ಕಂಥ ಹಣ್ಣನ್ನ ಆಸ್ಟ್ರೇಲಿಯಾ ಎಕ್ಸ್ಪೋರ್ಟಿಗೆ ಟ್ರೈ ಮಾಡ್ತಾ ಇದ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಅದೇ ಅದೇ ಇಲ್ಲಿಂದ ಎಕ್ಸ್ಪೋರ್ಟ್ ಚೆನ್ನಾಗಾಯ್ತು ಅಂತಂದ್ರೆ ರೈತರಿಗೆ ಇನ್ನೂ ಒಂದು ಹತ್ತು ರೂಪಾಯಿ ಮಾರ್ಕೆಟ್ಗಿಂತ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಜಾಸ್ತಿ ಸಿಗುತ್ತೆ ಸರ್.
ಹ್ಞೂ ಅಂದ್ರೆ ಸರ್ ಎಕ್ಸ್ಪೋರ್ಟ್
ಆಮೇಲೆ ರೆಸಿಡ್ಯೂ ಫ್ರೀ ಮಾಡಿದ್ರೆ ಇನ್ನೂ ಚೆನ್ನಾಗಿ ಜಾಸ್ತಿ ಸಿಗುತ್ತೆ.
ಹಾಂ ಹಾಂ
ನಾವು ರೈತರು ರೆಸಿಡ್ಯೂ ಫ್ರೀ ಕಡೆ ಒಂದು ಸ್ವಲ್ಪ ಹೋಗ್ಬೇಕು ಅಂತ ಅನಿಸ್ತಾ ಇದೆ.
ಹೋಗ್ಬೇಕಾಗಿ
ಹ್ಮ್ ಅದು ಒಂದೇ. ಈಗ ರೆಸಿಡ್ಯೂ ಫ್ರೀ ಪ್ರಾಡಕ್ಟ್ನ ತೆಗಿಯೋದ್ರಿಂದ ನೆಕ್ಸ್ಟ್ ರೆಸಿಡ್ಯೂ ಫ್ರೀ ಪ್ರಾಡಕ್ಟೇ ಮಾರ್ಕೆಟ್ನ ಲೀಡ್ ಮಾಡೋದು.
ಹ್ಞೂ ಸರ್ ನೀವು ಎಷ್ಟು ಎಕರೆ ದಾಳಿಂಬ್ರೆಯಲ್ಲಿ ಬೆಳಿತಿದ್ರಿ ಸರ್?
ಈಗ ಟೋಟಲ್ ಇಪ್ಪತ್ತೇಳು ಎಕರೆ ಮಾಡಿದ್ದೀನಿ ಸರ್.
ಇಪ್ಪತ್ತೇಳು ಎಕರೆ ಸರ್.
ಆರು ಎಕರೆಲಿದ್ದ ಸ್ಟಾರ್ಟ್ ಮಾಡಿ ಸರ್, ಈಗ ಟೋಟಲ್ ಇಪ್ಪತ್ತೇಳು ಎಕರೆಗೆ ಬಂದಿದೆ.
ಹ್ಞೂ ಇಪ್ಪತ್ತೇಳು ಎಕರೆ ಸರ್.
ಹಾಂ, ಆರು ಆರು ಎಕರೆಯಿಂದ ಕರಿಯರ್ ಸ್ಟಾರ್ಟ್ ಮಾಡಿದ್ದೀನಿ.
ಆರು ಎಕರೆಯಿಂದ ಸ್ಟಾರ್ಟ್ ಸರ್. ಐದು ವರ್ಷ
ಇನ್ನೊಂದು ಎಂಟು ಎಕರೆ ಪ್ಲಾಂಟೇಶನ್ ರೆಡಿ ಮಾಡ್ತಾ ಇದ್ದೀನಿ.
ಸರ್.
ಟೋಟಲ್ ಇನ್ನೂ ಇಪ್ಪತ್ತು ಎಕರೆ ಪ್ಲಾಂಟೇಶನ್ ರೆಡಿ ಮಾಡ್ತಾ ಇದ್ದೀನಿ.
ಸರ್
ನಂತರ ಬೇರೆ ರೈತರು ಕೂಡ ಇವ್ರನ್ನ ನೋಡಿ
ಇನ್ಸ್ಪೈರ್
ಹ್ಞೂ
ಎಲ್ಲರೂ ಆ, ಆ, ಇದ ಆ,
ಇನ್ಸ್ಪೈರ್ ಆಗ್ಯಾರ ಸರ್. ಸರ್ ಈಗ ನೀವು ನಾಟಿ ಮಾಡಿಂದೆ ಎಷ್ಟು ತಿಂಗಳಿಗೆ ಹಣ್ಣಿಗೆ ಬಿಡ್ಬೋದು?
ಹ್ಞೂ ಆಕ್ಚುಲಿ ಸರ್ ಇದರಲ್ಲಿ ಎರಡು ವಿಧ ಇದೆ ಸರ್. ಒಂದು ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಸಿಸ್ಟಮ್ ಅಂತಂದೇಳಿ, ಅದನ್ನ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ನವ್ರು ಹೇಳ್ತಾರೆ. ಬಟ್ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ಗಿಂತ ನಾವು ರೈತರು ಏನಾಗ್ತೀವಲ್ಲ ಸರ್, ನಮಗೆ ನಮಗೆ ಎಕಾನಮಿ ಒಂದು ಖರ್ಚು ಒಂದು ಬರುತ್ತೆ, ಟೈಮ್ ಒಂದು ಬರುತ್ತೆ, ಎರಡು ಇಂಪಾರ್ಟೆಂಟ್ ಇರ್ತವೆ. ಈಗ ನಾವು ನೋಡಿ ಸರ್, ಈಗ ಹದಿನಾಲ್ಕು ಮತ್ತು ಐದಕ್ಕೆ ಹಚ್ಚಿದ್ದೀನಿ. ಈ ಹದಿನಾಲ್ಕು ಐದನ್ನ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ನವ್ರು ರೆಕಮೆಂಡ್ ಮಾಡಲ್ಲ ಸರ್. ಯಾವುದು ಸರ್, ಯಾರೇ ವಿಜ್ಞಾನಿಗಳಾಗಲಿ ಸರ್ ಇದನ್ನ ರೆಕಮೆಂಡ್ ಮಾಡಲ್ಲ.
ಹ್ಞೂ ಅಂದ್ರೆ ಸಾಲಿನ ಸಾಲ ಹದಿನಾಲ್ಕು ಹಾಂ ಐದು ಫೀಟ್ ಸರ್.
ಹದಿನಾಲ್ಕು ಐದನ್ನ ರೆಕಮೆಂಡ್ ಮಾಡಲ್ಲ. ಸಾಲಿಂದ ಸಾಲಿಗೆ ಹದಿನಾಲ್ಕು ಫೀಟು, ಗಿಡದಿಂದ ಗಿಡಕ್ಕೆ ಐದು ಫೀಟು. ವಿಜ್ಞಾನಿಗಳಾದ್ರು ಅಥವಾ ನಮ್ಮ ಸರ್ ಆದ್ರೂ ಅಥವಾ ಯಾರು ರೆಕಮೆಂಡ್ ಮಾಡಲ್ಲ ಈ ಐದು ಫೀಟ್ ಹಚ್ಬಾಡ್ರಿ ಅಂತಂದಿರ್ತಾರೆ. ಯಾಕಂತಂದ್ರೆ ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಡಿಸೀಸ್ ಸ್ಟಾರ್ಟ್ ಆಗುತ್ತೆ, ಸ್ಪ್ರೆಡ್ ಜಾಸ್ತಿ ಆಗುತ್ತೆ ಅಂತಂದ್ರೆ. ಬಟ್ ನಮ್ಮ ಕಂಡೀಷನ್ ಏನು, ಕಡಿಮೆ ಟೈಮ್ನಲ್ಲಿ ಜಾಸ್ತಿ ಈಲ್ಡ್ ತೆಗಿಬೇಕು, ಇಳುವರಿ ತೆಗಿಬೇಕು.
ಆಮೇಲೆ ಭೂಮಿ ಲೀಸ್ ಹಾಕೊಂಡ್ರೆ ಅದು ಒಂದು ಪಾರ್ಟ್ ಸರ್. ಭೂಮಿ ಲೀಸ್ ಹಾಕೊಂಡಿರ್ತೀವಿ. ಆಮೇಲೆ ಅದು ಈಗ ಈಗ ಆಕ್ಚುಲಿ ಗಿಡ ಬೆಳೆಸಿ ಹನ್ನೆರಡು ಹದಿನೆಂಟು ತಿಂಗಳ ನಂತರ ಹಣ್ಣಿಗೆ ಬಿಡ್ರಿ ಅಂತಂದು ಹೇಳ್ತಾರೆ, ಇದ್ರಲ್ಲಿ ಸ್ಪ್ರೇ ಮಾಡ್ರಿ ಅಂತಾರೆ ಹೇಳ್ತಾರೆ. ಬಟ್ ನಾವು ಹಂಗಾಗಲ್ಲ sir. First year first year ಕ್ರಾಪ್ನ ಹಂಗೆ ಬಿಟ್ಬಿಡ್ತೀವಿ.
ಹ್ಮ್
ಏಟ್ ಮಂತ್ಸ್ಲಿಂದ ನೀಟಾಗಿ ಪ್ರೂನಿಂಗ್ ಕಟ್ ಮಾಡಿಸ್ಕೊಂಡು, ಗಿಡ ಕಟ್ ಮಾಡಿಸ್ಕೊಂಡು, ಚಾಟ್ನಿ ಮಾಡ್ಕೊಂಡು ಹಂಗೆ ಬಿಟ್ಬಿಡ್ತೀವಿ.
ಹ್ಮ್
ಅಂದರೆ ಫ್ಲವರ್ ಎಲ್ಲ ನ್ಯಾಚುರಲ್ ಬರಲಿ ಅಂತಂದೇಳಿ ಅದನ್ನ ಫಸ್ಟ್ ಕ್ರಾಪ್ ತೆಗೆದ್ಮೇಲೆ ನೆಕ್ಸ್ಟ್ ಕ್ರಾಪ್ಲಿಂದ ನಾವು ಒಂದು ಸೀಸನ್ ಟೈಮ್ ಮಾಡ್ತೀವಿ.
ಹ್ಮ್ ಹ್ಮ್
ಆ ಸೀಸನ್ ಮೃಗ ಬಾರ್, ಅಂಬೆ ಬಾರ್, ಹಸ್ತ ಬಾರ್ ಅಂತ ಬರ್ತದೆ.
ಹ್ಮ್
ಈಗ ಅದು ಅದು ಅದಕ್ಕೆ ತಕ್ಕಂಗೆ ನಾವು ಮೂರು ಬಹಾರ್ನಲ್ಲಿ ಯಾವ್ದಾದ್ರು ಒಂದು ಬಹಾರ್ ನಾನು ಸೂಟೇಬಲ್ ಆಗೋದು, ನನ್ನ ನೀರಿನ ಕಂಡೀಷನ್ ನೋಡ್ಕೊಂಡ್ಬಿಟ್ಟು, ನನ್ನ ವೆದರ್ ಕಂಡೀಷನ್ ನೋಡ್ಬಿಟ್ಟು, ನಮ್ಮ ರೇನ್ ಕಂಡೀಷನ್ ನೋಡ್ಕೊಂಡ್ಬಿಟ್ಟು, ಅದನ್ನೆಲ್ಲ ನೋಡ್ಕೊಂಡ್ಬಿಟ್ಟು ನಾವು ಒಂದು ಬಹಾರ್ ಸೆಲೆಕ್ಟ್ ಮಾಡ್ಕೊಂತೀವಿ. ಬಟ್ ಬಹಾರ್ ಮೀನ್ಸ್ ಅಂದ್ರೆ ಈಗ
ಬಹಾರ್ ಮೀನ್ಸ್ ಸರ್,
ಹಣ್ಣಿ ಬಿಡೋದು, ಇತ್ರೇಲ್ ಹೊಡೆಯೋದು.
ಹಣ್ಣಿ ಬಿಡೋದು, ಇತ್ರೇಲ್ ಹೊಡೆಯೋದು, ಇತ್ರೇಲ್ ಹೊಡೆಯೋದು, ಅದೇ ಮೂರ್ ಮೂರು ಟೈಮ್ ಇರುತ್ತೆ ಆ ಬ ಬಟ್ ಈಗ ಏನಾಗಿದೆ ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಒಂದು ಅಡ್ವಾಂಟೇಜ್ ಏನಂತಂದು ಹೇಳಿದ್ರೆ, ನಾವು ಅರೌಂಡ್ ಟ್ವೆಲ್ ಮಂತ್ಸ್ನಲ್ಲಿ ಯಾವಾಗಾದ್ರೂ ಇತ್ರೇಲ್ ಮಾಡ್ಬೋದು.
ಮೂರ್ ಟೈಮ್ ಇರುತ್ತೆ ವರ್ಷದಲ್ಲಿ, ಮೂರ್ ಟೈಮ್ ಇರುತ್ತೆ.
ನಮ್ಮ ಎಲ್ಲಾ ಬಹಾರ್ಗಳು ಸೂಟೇಬಲ್ ನನ್ ನಮ್ಮ ಕರ್ನಾಟಕ, ಎಸ್ಪೆಷಲಿ ನಮ್ಮ ಭಾಗದಲ್ಲಿ.
ನಮ್ಮ ಕರ್ನಾಟಕ ಸರ್, ಅದು ನಮ್ಮ ಉತ್ತರ ಕರ್ನಾಟಕ ಸರ್.
ನಮಗೆ ನಮ್ಮ ಕರ್ನಾಟಕದ ಮೇನ್ ಅಡ್ವಾಂಟೇಜ್ ಅಂತಂದ್ರೆ ನಾವು ಯಾವ ಬಹಾರ್ಗಾದ್ರೂ ಹೋಗ್ಬೋದು,
ಓ, ಅಂದ್ರೆ ನಾವು ವರ್ಷ ಪೂರ್ತಿ ನಾವು
ಯಾವ ಬಹಾರ ಆದ್ರೂ ತಗೋಬೋದು, ವರ್ಷ ಪೂರ್ತಿ ನಾವು ಹಣ್ಣು ತೆಗಿಬೋದು. ಅಂದ್ರೆ ಸೀಸನ್ ವೈಸ್ ಅಷ್ಟು ಮೂರು ಬಹಾರ್ನಲ್ಲಿ ಕೂಡ ನಮ್ಮ ವೆದರ್ ಸಪೋರ್ಟ್ ಮಾಡುತ್ತೆ.
ಹ್ಮ್
ಬಟ್ ನಾನು ಈಗ ನಂದು ಯಾವ್ದಾದ್ರು ಹಳ್ಳದ ದಂಡಿ ಇತ್ತಂತಂದ್ರೆ, ನೀರ್ ಹತ್ತೈತಿ ಅಂತಂದು ಹೇಳಿದ್ರೆ ಅದಕ್ಕೆ ಬಾರ್ ಚೇಂಜ್ ಮಾಡ್ಕೋಬೇಕಷ್ಟೇ.
ಹ್ಮ್ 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 ಹ್ಮ್
ಬಟ್ ಈ ಈ ತರ ನೀರು ವೆಲ್ ಡ್ರೈನ್ಡ್ ಸಾಯಿಲ್ ಏನಿರುತ್ತಲ್ಲ, ಅದರಲ್ಲಿ ನೀವು ಮೂರು ಪೀರಿಯಡ್ನಲ್ಲಿ ಕೂಡ ಮೂರು ಬಾರಲ್ಲಿ ಕೂಡ ಹಣ್ಣು ತೆಗಿಬೋದು.
ಹ್ಮ್
ಬಟ್ ಕ್ವಾಲಿಟಿ ಡಿಫರ್ಸ್ ಆಗುತ್ತೆ, ಹಣ್ಣಿನ ಕ್ವಾಲಿಟಿ ಏನಿದೆಯಲ್ಲ ಅದು ಚೇಂಜ್ ಆಗುತ್ತೆ.
ಹ್ಮ್
ಆ್ಯಕ್ಚುಲಿ ನಾವು ಜುಲೈ ಮತ್ತು ನಾವೇನು ಸ್ಪ್ರೇ ಮಾಡ್ತೀವಲ್ಲ ಸರ್, ಏಪ್ರಿಲಿಂದ ಮೇ ಏನು ಸ್ಪ್ರೇ ಮಾಡ್ತೀವಲ್ಲ
ಹ್ಮ್
ಯಾವ ಬಾರಿ ಯಾವ ಬಾರಿ ಅದು?
ಅದು ಚೆನ್ನಾಗಿರಿ ಬರುತ್ತೆ.
ಏಪ್ರಿಲ್ ಅಂದ್ರೆ ಯಾವ ಬಾರಿ ಅದು?
ಅದು ಕ ಇದಾಗ ಸರ್, ಅದು ಕಾಂಬಿನೇಷನ್ ಆಫ್ ಎರಡು ಬಾರ್ ನಡುಕ್ ಬರುತ್ತೆ, ಮಿಡ್ಲು ಬರುತ್ತೆ. ಆ ಎಪ್ ನಾವು ಏಪ್ರಿಲಿಂದ ಮೇ ಏನು ಮಾಡ್ತೀವಲ್ಲ ಅದು ಅತ್ಯಂತ ಕ್ವಾಲಿಟಿ ಚೆನ್ನಾಗಿ ಬರುತ್ತೆ, ಕಲರ್ ಚೆನ್ನಾಗಿ ಬರುತ್ತೆ, ಅದು ಚೆನ್ನಾಗಿ ಬರುತ್ತೆ. ಬಟ್ ಅದೇ ಥರ ನಮ್ಗೆ ಇದ್ರ ಜೂನ್ ಜುಲೈ ಜುಲೈದಿಂದ ಆಗಸ್ಟ್ ಹೊಡೆಯೋರು ಕೂಡ ಅದೇ ಬರುತ್ತೆ. ಬಟ್ ನೆಕ್ಸ್ಟ್ ಆಸ್ಬಾರ್ ಅಕ್ಟೋಬರಿಂದ ಏನು ಹೋಗ್ತಾರಲ್ಲ ಅವ್ರಿಗೆ ಒಂದು ಸ್ವಲ್ಪ ಕಲರ್ ಕಡಿಮೆ ಆಗುತ್ತೆ, ಸೈಜ್ ಎಫೆಕ್ಟ್ ಆಗುತ್ತೆ, ಬಿಸಿಲು, ಡ್ಯೂ ಟು ಬಿಸಿಲು.
ಹ್ಮ್ ಅಂದ್ರೆ ಬಿಸಿಲು,
ಯಾಕಂದ್ರೆ ನಮ್ದು ನಲ್ವತ್ತು ಡಿಗ್ರಿ ಹೋಗುತ್ತೆ ಟೆಂಪ್ರೇಚರ್, ಹಂಗಾಗಿ ಅದೊಂದು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಕಲರ್ನಲ್ಲಿ ಬರಕ್ಕೆ ಪ್ರಾಬ್ಲಮ್ ಆಗುತ್ತೆ.
ಹ್ಮ್ ಹ್ಮ್
ಅದನ್ನ ಬಿಟ್ಟರೆ ಉಳ್ಕಿದ್ದೆಲ್ಲ ಎಲ್ಲ ಬಾರ್ನಾಗ ನಾವು ಸೂಟೇಬಲ್ ಇದೀವಿ, ನಮ್ದು
ನಮ್ಮ ಕರ್
ಅಲ್ಲಿ ಯಾವ ಬಾರದಲ್ಲಿ ಈ ರೈತರಿಗೆ ಖರ್ಚು ವೆಚ್ಚ ಜಾಸ್ತಿ, ಹೆಚ್ಚು ಕಡಿಮೆ
ಹಣ್ಣು ಬರುತ್ತೆ
ಜಾಸ್ತಿ ಆಗುತ್ತೆ ಸರ್.
ಉಳಿಯುತ್ತೆ?
ಸರ್. ಆ್ಯಕ್ಚುಲಿ ನಮ್ದು ಈಗ ಅಕ್ಟೋಬರ್ಗೆ ಹೋದ್ನಿ ಅಂದ್ರೆ ಸೆಪ್ಟೆಂಬರ್ ಅಕ್ಟೋಬರ್ಗೆ ಏನು ಹೋಗ್ತಾರಲ್ಲ ಸರ್, ಅವ್ರದ್ದು ಖರ್ಚು ಕಡಿಮೆ ಆಗುತ್ತೆ.
ಹ್ಮ್
ಜೂನ್ ಜುಲೈದಾಗ ಏನು ಹೋಗ್ತಾರಲ್ಲ ಸರ್, ಅವ್ರ ಖರ್ಚು ಜಾಸ್ತಿ ಆಗುತ್ತೆ, ಮಳೆ ಇರುತ್ತೆ.
ಜಾಸ್ತಿ ಮಳಿ
ಯಾಕಂದ್ರೆ ಅದು ಸ್ಟಾರ್ಟಿಂಗ್ ಇತ್ರೇಲಿ ಹೊಡೆದಾಗ್ಲಿದ್ದ ಹಿಡಿದು ಹಣ್ಣು ಹಾರ್ವೆಸ್ಟಿಂಗ್ ಬರೋ ತನಕ, ಹಾರ್ವೆಸ್ಟಿಂಗ್ ಬರಕ್ ಒಂದು ತಿಂಗಳು ಮುಂಚೆ ಐದು ತಿಂಗಳು ಅದರಲ್ಲಿ ನಾವು ಮಳಿಗೆ ಸಿಕ್ಕಂತೀವಿ,
ಹ್ಮ್
ಅದರಲ್ಲಿ ಐದು ತಿಂಗಳು ಸಿಕ್ಕಂತೀವಿ. ಈಗ ಏಪ್ರಿಲ್ ಮೇ ಸ್ಪ್ರೇ ಮಾಡ್ತೀವಲ್ಲ, ಅದರಲ್ಲಿ ಕೂಡ ಐದಾರು ತಿಂಗಳು ನಾವು ಇವೆರಡೂ ಮಳೆ ಸಿಗೋದ್ರಿಂದ ನಮ್ಗೆ ಇದರಲ್ಲಿ ಖರ್ಚು ಜಾಸ್ತಿ ಇರುತ್ತೆ. ಅಕ್ಟೋಬರಿಂದ ಯಾರು ಹೋಗ್ತಾರಲ್ಲ ಅವ್ರ ಖರ್ಚು ಕಡಿಮೆ ಇರುತ್ತೆ.
ಈ ಈ- ಇದು ಯಾವುದೇ ಟೈಮ್ ಆದ್ರೆ ಇದು ಮೆಸ್ ಹಾಕ್ಲೇಬೇಕನ್ರಿ? ಯಾವ ಬೇರೆ ಬಿಟ್ರೆ ಆದ್ರೆ ಸನ್ಬರ್ನ್ ಸನ್ಬರ್ಗಿ ಇದು
ಇಲ್ಲ ಸರ್, ಸನ್ ಸನ್ಬರ್ನ್
ಬೇಸಿಗೆ ಟೈಮ್ನಲ್ಲಿ
ಉದ್ದೇಶ ಇದೆ ಸನ್ಬರ್ಗಿ.
ಸನ್ಬರ್ನ್ ಪ್ಲಸ್ ನಮ್ಮ ಹಕ್ಕಿಗಳು ಸರ್.
ಅದು ಎರಡಕ್ಕೂ ಯೂಸ್ ಆಗುತ್ತೆ ಬಿಸಿಲಿಂದ ರಕ್ಷಣೆ.
ಪಕ್ಷಿಗಳಿಂದ ರಕ್ಷಣೆ ಮತ್ತು ಬಿಸಿಲಿನ ರಕ್ಷಣೆ ಸರ್. ಹ್ಞೂ ಸರ್, ಒಂದು ಒಳ್ಳೆ ಇಳುವರಿ ಅಂದ್ರೆ ಎಷ್ಟು ಬರ್ಬೋದು ಸರ್ ಒಂದು ಎಕರೆ?
ಹಾಂ ಸರ್, ಈಗ ನಮ್ಮ ಈಗ ನನ್ನ ಪ್ರ- ನ- ಈಗ ನಾವು ನಮ್ಮ ಅನುಭವದಲ್ಲಿ ಐದು ವರ್ಷದಲ್ಲಿ ನಾನು ಹೈಯೆಸ್ಟ್ ತೆಗೆದಿರೋದು
ಎಕರೆ ವಯಸ್ಸು
ಎಕರೆ ವೈಸ್ ಆರು ಎಕರೆಗೆ ಎಂಬತ್ನಾಲ್ಕು ಟನ್ ಒಂದು ಪ್ಲಾಟ್ ಬಂದಿದೆ. ಎಂಬತ್ನಾಲ್ಕರಿಂದ ಎಂಬತ್ತಾರು ಟನ್ ಬಂದಿದೆ.
ಎಂಬತ್ತ ನಾಲ್ಕು. ಹ್ಞೂ ಸರ್.
ಅಂದ್ರೆ ಅದು ನಾಲ್ಕು ವರ್ಷದ ನಂತರ, ಮೂರರಿಂದ ನಾಲ್ಕು ವರ್ಷದ ನಂತರ.
ಹ್ಞೂ ಹ್ಞೂ
ಬಟ್ ಈ ಪ್ಲಾಟ್ ಬಂದ್ಬಿಟ್ಟು ಮಿನಿಮಮ್ ಹತ್ತು ಟನ್ ಬಂದಿದೆ.
ಹತ್ತು ಟನ್.
ಎಕರೆಗೆ ಹತ್ತು ಟನ್ ಬಂದೇ ಬರುತ್ತೆ.
ಹ್ಞೂ
ಈ ವರ್ಷ ನಾನು ಇಳುವರಿ ಕಡಿಮೆ ಅಂದ್ರೂ ಕೂಡ, ಬಟ್ ಇದರಲ್ಲಿ ಏನಿದೆ ಅಂತಂದ್ರೆ ಸರ್, ಪರ್ ಎಕರ್ ಟೆನ್ ಟನ್ ಬಂದಿದೆ.
ಹ್ಞೂ
ಬಟ್ ಅದು ನನಗೆ ವೆದರ್ ಸಾಥ್ ಕೊಡ್ಬೇಕು ಸರ್.
ಹತ್ತು. ಹ್ಞೂ
ಏನಾದರೂ ಈಗ ನಾನು ಫ್ಲವರಿಂಗ್ ಸ್ಟೇಜ್ನಲ್ಲಿ ಹದಿನೈದರಿಂದ ಇಪ್ಪತ್ತು ದಿನ ಕ್ಲೌಡಿ ವೆದರ್ ಇದ್ದು ರೇನ್ ಆಗ್ತಾ ಇದ್ರೆ, ರೇನ್ ಆಗ್ಲಿಲ್ಲ ಅಂದ್ರೂ ಕೂಡ ಕ್ಲೌಡ್ ವೆದರ್ ಇದರಿಂದನೂ ನನಗೆ ಫ್ಲವರ್ ಡ್ರಾಪ್ ಆಗುತ್ತೆ.
ಹ್ಞೂ ಹ್ಞೂ ಓ
ಆ ಫ್ಲವರ್ ಡ್ರಾಪ್ ಆಗ್ಲಾರ್ದಂಗೆ ನೋಡ್ಕೊಳೋದೇ ಒಂದು ಚಾಲೆಂಜಿಂಗ್ ಜಾಬ್.
ಹ್ಞೂ ಹ್ಞೂ
ಒಂದು ಫ್ರೂಟ್ ಸೆಟ್ಟಿಂಗ್ ಇದರಲ್ಲಿ ಅದೇ ಹೇಳ್ತೀನಿ ಸರ್, ಈ ದಾಳಂಬ್ರಿನ ಟೋಟಲ್ ಆಗಿ ಫೈವ್ ಸ್ಟೇಜಸ್ನಲ್ಲಿ ನಾವು ಡಿವೈಡ್ ಮಾಡ್ತೀವಿ. ಒಂದು ಒಂದು storage, next stress, next fla fruit and flower setting and development stage and maturity stage.
ಯಾವ ಸರ್? ಹ್ಞೂ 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 ಓ
ಮೂರು ಸ್ಟೇಜ್ನಲ್ಲಿ ನಾವು ವಿಂಗಡಣೆ ಮಾಡ್ತೀವಿ.
ಹ್ಞೂ ಸರ್.
ಆ ಮೂರು ಸ್ಟೇಜ್ನಲ್ಲಿ ನನಗೆ ಎಸ್ಪೆಷಲಿ ಇಂಪಾರ್ಟೆಂಟ್ ಅಂತಂದರೆ flower and fruit setting stage and next development stage and maturity stage. ಇವು ಮೂರು ಸ್ಟೇಜ್ ಚೆನ್ನಾಗಿ ಆಗ್ಬೇಕಂದ್ರೆ ನಂದು ಸ್ಟೋರೇಜ್ ಚೆನ್ನಾಗಿರ್ಬೇಕು.
ಸ್ಟೋರೇಜ್ ಚೆನ್ನಾಗಿದೆ.
ಸ್ಟೋರೇಜ್ ಚೆನ್ನಾಗಿರ್ಬೇಕು. ಏನು ಅದಕ್ಕೆ ಹೇಳ್ತೀವಲ್ಲ ಸರ್, ಪ್ರತಿಯೊಂದು ಸ್ಟೇಜು ದಾಳಂಬ್ರಿಯಲ್ಲಿ ಚೆನ್ನ ಇಂಪಾರ್ಟೆಂಟೆ.
ಹ್ಞೂ ಹ್ಞೂ
ಸ್ಟೋರೇಜ್, ಸ್ಟ್ರೆಸ್ ಎರಡೂ ಇಂಪಾರ್ಟೆಂಟೆ.
ಹ್ಞೂ
Storage, stress, flower and setting, ಆಮೇಲೆ ಫ್ರೂಟ್ ಡೆವಲಪ್ಮೆಂಟ್ ಆ್ಯಂಡ್ ಮೆಚುರಿಟಿ, ಮೂರು ಸ್ಟೇಜ್ನಲ್ಲಿ ವರ್ಕ್ ಆಗುತ್ತೆ.
ಹ್ಞೂ
ಮೂರು ಸ್ಟೇಜ್ನಲ್ಲಿ ಒಂದು ಸ್ಟೇಜ್ ಫೇಲ್ ಆದರೂ ಕೂಡ ನನಗೆ ಔಟ್ಪುಟ್ ಕರೆಕ್ಟಾಗಿ ಬರಲ್ಲ ಸರ್.
ಹ್ಞೂ
ಇದೇ ನಾವು ನಾವು ರೈತರು ಏನು ಮಾಡ್ತೀವಿ ಅಂದ್ರೆ ಸರ್, ಹಣ್ಣು ಹರಿದ್ವಿ ಆ ಒಳ್ಳೆ ನೋಡಲ್ಲ ಗಿಡನ.
ಹ್ಞೂ
ಬಟ್ ನಮ್ದು ಹಣ್ಣು ಹರಿದ ಕೂಡಲೇ ಇಮ್ಮಿಡಿಯೇಟ್ ಸ್ಟೋರೇಜ್ ಇದು ಸ್ಟೋರೇಜ್ ಪೀರಿಯಡ್ ಸ್ಟಾರ್ಟ್ ಆಗ್ಬಿಡುತ್ತೆ.
ಹ್ಞೂ
ಅದಕ್ಕೆ ಮತ್ತೆ ಒಳ್ಳೆ ನಾನು ಗೊಬ್ಬರ ಹಾಕಿ ನೀರು ಬಿಟ್ಕೊಂತ ಇದ್ದು ಮಾಡಬೇಕು.
ಹ್ಞೂ
ಅದನ್ನು ಟೋಟಲ್ ಆಗಿ ಇದನ್ನು ಡಿವೈಡ್ ಮಾಡಿದ್ದಾರೆ ಸರ್. ಟೋಟಲ್ ಈಗ ಸ್ಟೋರೇಜ್ ಸೆಕ್ಷನ್ ಇಷ್ಟು, ಸ್ಟ್ರೆಸ್ ಪೀರಿಯಡ್ ಇಷ್ಟು, ಫ್ರೂಟ್ ಆ್ಯಂಡ್ ಫ್ಲವರಿಂಗ್ ಸೆಟ್ಟಿಂಗ್ ಇಷ್ಟು, ಡೆವಲಪ್ಮೆಂಟ್ ಸ್ಟೇಜ್ ಇಷ್ಟು, ಆಮೇಲೆ ನೆಕ್ಸ್ಟ್ ಮೆಚುರಿಟಿ ಸ್ಟೇಜ್ ಇಷ್ಟು ಅಂತಂದೇಳಿ ಡಿವೈಡ್ ಮಾಡಿರ್ತಾರೆ ಸರ್. ಟೋಟಲ್ ಆಗಿ forty five days flowering and ಸೆಟ್ಟಿಂಗಿಗೆ ಕೊಡ್ತಾರೆ. Next forty five days fruit maturity ಕೊಡ್ತಾರೆ. ಇನ್ ಬಿಟ್ವೀನ್ ಸ್ಟೇಜ್ ಏನು ಬರುತ್ತಲ್ಲ ಸರ್, ಅದನ್ನೊಂದು ಡೆವಲಪ್ಮೆಂಟ್ ಸ್ಟೇಜ್.
ಡೆವಲಪ್ಮೆಂಟ್.
ಹ್ಞೂ ಅಂದರೆ ಗ್ರೀನ್ ಟು ರೆಡ್ ಕನ್ವರ್ಟ್ ಏನು ಬರುತ್ತಲ್ಲ ಸರ್, ಅದು ನಮಗೆ ಡೆವಲಪ್ಮೆಂಟ್ ಸ್ಟೇಜ್ ಅಂತ ಕರಿತೀವಿ.
ಹ್ಞೂ ಹ್ಞೂ ಸರ್, ಹಂಗಂದ್ರೆ ಪ್ರತಿಯೊಂದು ಹಂತ ಹಂತನೂ ನಾವು ಇಂಪಾರ್ಟೆಂಟ್ ಆಗುತ್ತೆ ಸರ್ ರೈತರಿಗೆ.
ಪ್ರತಿಯೊಂದು ಹಂತನೂ ಇಂಪಾರ್ಟೆಂಟ್ ಸರ್. ಹ್ಞೂ ಹಾಂ ಸರ್.
ಸರ್, ಈಗ ನೀವು ಮೊದಲ ಬಂಡವಾಳ ಯಾವ ಥರ ಹಾಕೊಂಡು ಹೋದ್ರಿ?
ಹಾಂ ಸರ್, ಫಸ್ಟಿಗೆ ನಾವು ಸ್ಟಾರ್ಟ್ ಮಾಡಿದ್ದು ಆರು ಎಕರೆಲಿದ್ದ ಸ್ಟಾರ್ಟ್ ಮಾಡಿದ್ವಲ್ಲ ಸರ್.
ಹ್ಞೂ
ಪರ್ ಎಕರ್ ನಮಗೆ ಹಣ್ಣು ಬರತ್ಲೆ ಟೂ ಲ್ಯಾಕ್ ಖರ್ಚು ಬಂತು ಸರ್.
ಆರು ಎಕರೆಗೆ ಸರ್?
ಆರು ಎಕರೆಗೆ sir, per acre two lakh ಅಂದರೆ ಹನ್ನೆರಡು ಲಕ್ಷ ಖರ್ಚಾಯ್ತು ಸರ್.
ಒಂದು ಎಕರೆಗೆ ಹಾಂ ಹಾಂ ಹನ್ನೆರಡು ಲಕ್ಷ.
ಹನ್ನೆರಡು ಲಕ್ಷ ಖರ್ಚಾಯ್ತು.
ಈಗ ಈಗ ಅದೇ ಡಬಲ್ ಆಗ್ತಾ ಇದೆ.
ಈಗ ಅದೇ ಡಬಲ್ ಆಗ್ತದೆ, ಫೋರ್ ಲ್ಯಾಕ್ ಆಗ್ತಾ ಇದೆ ಸರ್ ಈಗ ಪ್ರೆಸೆಂಟ್.
ಈ ಒಂದು ಎಕರೆಗೆ ನಾಲ್ಕು ಲಕ್ಷ ಖರ್ಚು,
ಹಾ ನಾನು ಎಂಟು ವರ್ಷದಿಂದ ಸ್ಟಾರ್ಟ್ ಮಾಡಿದಾಗ ಸರ್ ಪರ್ ಎಕರ್ ಎರಡು ಲಕ್ಷ ಅಷ್ಟು.
ಅವಾಗ ಇವೆಲ್ಲ ರೇಟ್ಸ್ ಎಲ್ಲ
ಈಗ ಅದ್ರ ಜೊತೆ ಹ್ಮ್ ಜಾಸ್ತಿ ಆಗಿದೆ.
ಎಲ್ಲ ಮೇಂಟೆನೆನ್ಸ್ ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗಿದೆ. ಹಿಂಗ್ ಅದಕ್ಕೋಸ್ಕರ ಎಲ್ಲ ಕಾಸ್ಟ್ ಇನ್ಕ್ರೀಸ್ ಆಗಿದೆ.
ಲೇಬರ್ ಕಾಸ್ಟ್ ಇಂದ ಹಿಡಿದು ಎಲ್ಲಾ ಕಾಸ್ಟು ಇನ್ಕ್ರೀಸ್ ಆಗಿದೆ,
ಹಿಂಗಾಗಿ ಸ್ವಲ್ಪ ಜಾಸ್ತಿ ಬರ್ತಾ ಇದೆ ಇವಾಗ.
ಅಲ್ಲ ಸರ್, ಎಕರೆಗೆ ನಾಲ್ಕು ಲಕ್ಷ ಖರ್ಚು ಮಾಡಿ ಲಾಭ ಯಾವ ಥರ ತೆಗಿಬೇಕು ಸರ್?
ಜಾಸ್ತಿ ಬರ್ತದೆ ಸರ್. ಅದೇ ಹೇಳ್ತಾ ಇದೀನಲ್ಲ ಸರ್, ಇದು ಇದರಲ್ಲಿ ಮೇನ್ ಇರೋದೇ ಅದು. ಈಗ ನೋಡ್ರಿ ಸರ್, ನಮ್ದು ಒಂದು ಹೊಲ ಇದೆ ಸರ್, ನಮ್ದು ಫಸ್ಟ್ ಬರೋದು ಮನೆ ಮಗ್ಳ ಪ್ಲಾಟ್ ಇದೆ ಸರ್.
ಹ್ಞೂ
ಅದೊಂದು ಮೂರು ಎಕರೆ ಪ್ಲಾಟ್ ಇದೆ ಸರ್. ಅದರಲ್ಲಿ ಈ ಸಲ ನನಗೆ ರೇಟ್ ಕಡಿಮೆನೇ ಸಿಕ್ಕಿದೆ, ಐವತ್ತರಿಂದ ಅರವತ್ತು ರೂಪಾಯಿ ಎವರೇಜ್ ಸಿಕ್ಕಿದೆ. ಬಟ್ ಆ ಪ್ಲಾಟ್ನಲ್ಲಿ ನನಗೆ ಬಂದಿರೋದು ಮೂವತ್ತು ಮೂವತ್ತೈದು ಟನ್ ಬಂದಿದೆ ಸರ್. ಹ್ಞೂ ಅಂದರೆ ಎಕರೆಗೆ ಸರಾಸರಿ ಹನ್ನೆರಡು ಟನ್ ಬಂದಿದೆ.
ಮೂವತ್ತೈದು ಟನ್ ಸರ್. ಹ್ಞೂ ಹ್ಞೂ
ಆ ಹನ್ನೆರಡು ಟನ್ ಬಂದು ಅರವತ್ತು ರೂಪಾಯಿ ಬಂದಾಗೆ ನನಗೆ ಪರ್ ಎಕರ್ ಟೆನ್ ಲ್ಯಾಕ್ಸ್ ಬರುತ್ತೆ.
ಟೆನ್ ಲ್ಯಾಕ್ಸ್.
ಹ್ಞೂ ಆ ಟೆನ್ ಲ್ಯಾಕ್ಸ್ ಬಂದಾಗ ನನಗೆ ಅರೌಂಡ್ ಫೈವ್ ಟು ಅಂದರೆ ಈಗ ನಮ್ಮ ಟನ್ನೇಜ್ ಎಷ್ಟು ಜಾಸ್ತಿ ಬರುತ್ತೆ ಅಷ್ಟು ಚೆನ್ನಾಗಿದೆ ಸರ್.
ಚೆನ್ನಾಗಿದೆ.
ಟನ್ನೇಜ್ ಬರಲಿಲ್ಲ ಅಂತಂದರೆ ಲಾಸಿಗೆ ಹೋಗ್ತೀವಿ ಸರ್.
ಹ್ಞೂ ಓ
ಮಿನಿಮಮ್ ಟೆನ್ ಟನ್ ಅಂತ ಬಂದರೆ ಮಾತ್ರ ಲಾಭದಾಗಿರ್ತೀನಿ ಸರ್, ಇಲ್ಲ ಅಂದರೆ Minimum ten ton ಇರ್ಬೇಕು.
sir minimum.
ಅಟ್ಲೀಸ್ಟ್ ಫೈವ್ ಟನ್ ಮೇಲೆ ಬಂತಂದರೆ ಇವನ್ ಸಿಕ್ಸ್ಟಿ ರುಪೀಸ್ ಪ್ರೈಸ್ ಆದರೂ ಕೂಡ ನಾನು ಲಾಸ್ ಆಗಲ್ಲ.
ಓ
ಬಟ್ ಟನ್ನೇಜ್ ಬರ್ತಾ ಇಲ್ಲ ಸರ್, ಅದೇ ಪ್ರಾಬ್ಲಮ್. ವೆದರ್ ಮೇಲೆ ಟನ್ನೇಜ್ ಕಡಿಮೆ ಆಗ್ತಾ ಇದೆ.
ಹ್ಞೂ ಸರ್, ಯಾವ ವೆದರ್ ನಮ್ಗೆ ಕಷ್ಟ ಕೊಡುತ್ತೆ ಅದು ನಮ್ಮ ಕೊಪ್ಪಳದಾಗ Rains
ಮಳೆಗಾಲ, rain
rain
rain period.
sir, ಇದು ಹ್ಞೂ
ವಾತಾವರಣ
ಹ್ಞೂ
ಸರ್, ಇದು ನಾವು ಸಸಿ ಹೆಚ್ಚಿಂದ ಈಗ ಹೊಸ್ದಾಗಿ ಮಾಡ್ತಿರ್ತಾರ, ಅವ್ರಿಗೆ ಯಾವಾಗ ಹಣ್ಣಿ ಬಿಡ್ಬೇಕು?
ಹ್ಞೂ ಹ್ಞೂ ಸರ್ ಆ್ಯಕ್ಚುಲಿ ಇದು ಸ್ಟ್ಯಾಂಡರ್ಡ್ ಬಿಡಬೇಕಾಗಿರೋದು ಹದಿನೆಂಟು ತಿಂಗಳ.
ಹ್ಞೂ
ಬಟ್ ನಾವು ಹದಿನೆಂಟು ತಿಂಗಳಿಗೆ ಒಂದು ಪೀಕ್ ತೆಗೆದಿರ್ತೀವಿ ಸರ್.
ಸರ್, ಅದೇ ಹೆಂಗೆ ಸರ್?
ಅದೇ ಹೆಂಗೆ ಅಂತಂದ್ರೆ ಸರ್, ಅರೌಂಡ್ ಏಟ್ ಮಂತ್ ಆದಮೇಲೆ ಸ್ಟಾರ್ಟಿಂಗ್ ಹಚ್ಚಿದ ಮ್ಯಾಗಿಂದ ಅದನ್ನು ಚೆನ್ನಾಗಿ ಅಂದರೆ ಸ್ಟೆಮ್ಮನ್ನು ನಾವು ಕಾಯ್ಕೊಂತ ಬರಬೇಕು.
ಹಾಂ ಹಾಂ
ಈಗ ಅಗಿ ಹಚ್ತೀವಿ, ಅಗಿ ಹಚ್ಚಿ ಸೀದಾ ಆರು ತಿಂಗಳಿಗೆ ಕಟಿಂಗ್ ಮಾಡ್ಬೇಕು ಅಂತಂದೇಳಿ ಆರು ತಿಂಗಳಿಗೆ ಕರ್ಸೋದಲ್ಲ.
ಹಾಂ
ಫಸ್ಟ್ ನಾವು ಗಿಡಕ್ಕೊಂದು ಇನಿಷಿಯಲ್ ಸ್ಟೇಜ್ ಇದ್ದಾನೆ ಗಿಡಕ್ಕೆ ಸೇಫ್ ಕೊಟ್ಕೊಂತ ಬರ್ಬೇಕು.
ಹಾಂ
ಶೇಪ್ ಅಂದರೆ ಈಗ ನಾವು ಸುತ್ತರ್ದು ಒಳಗೆ ಡ್ರಾಫ್ಟಿಂಗ್ ಗಿಡನ ಚೆನ್ನಾಗಿ ಬೆಳೆಸ್ಬೇಕಾಗುತ್ತೆ.
ಗ್ರಾಫ್ಟಿಂಗ್
ಅವನ್ನ ನಾವು ಈಗ ಒಮ್ಮೆಗ್ಲೆ ಆರು ತಿಂಗಳಿಗೆ ಬಂದರೆ ಅವ್ರು ಕಟ್ ಮಾಡಿ ಹೋಗ್ಬಿಡ್ತಾರೆ. ಅದಕ್ಕಿಂತ ಮುಂಚೆ ಎವ್ರಿ ಫಿಫ್ಟೀನ್ ಡೇಸ್ ಒಮ್ಮೆ ನಾವು ಪ್ಲಾ ಇದನ್ನ ಟಿಪ್ಪಿಂಗ್ ಮಾಡಬೇಕು. ಅದಕ್ಕೆ ನಾವು ಟಿಪ್ಪಿಂಗ್ ಅಂತ ಕರಿತೀವಿ. ಆ ಗಿಡದ ತುದಿನ ಕಟ್ ಮಾಡ್ಕೊಂತ ಬರ್ಬೇಕು, ಕುದಿ ಕುದಿ ಟಿಪ್ ಟಿಪ್ಪಿಂಗ್ ಮಾಡ್ಕೊಂತ ಬರ್ಬೇಕು.
ಕುದಿ ಕುದಿ ಕಟ್ ಮಾಡಿ
ಅಂದ್ರೆ ಗಿಡಕ್ಕೊಂದು ಛತ್ರಿ ಟೈಪ್ ಶೇಪ್ ಕೊಡ್ತೀವಿ.
ಹ್ಞೂ
ಯಾವಾಗಲೂ ಛತ್ರಿ ಆಕಾರದಲ್ಲಿ ಗಿಡ ಇರ್ಬೇಕು. ಬಟ್ ಅದು ಕಾನ್ಸೆಪ್ಟ್ ಹೋಗ್ಬಿಟ್ಟು ಬಟ್ ಈ ಥರ ನಾವೀಗ ಎರಡು ಕೋಲು ಉಳಿಯೋದ್ರಿಂದ ಆ ಚ ಛತ್ರಿ ಟೈಪ್ ಒಂದ್ ಸ್ವಲ್ಪ ಈ ಥರ ಉಲ್ಟಾ ಛತ್ರಿ ಮಾಡೋಣ ಅಂತಂದೇಳಿ ಕಾನ್ಸೆಪ್ಟ್ ಸ್ಟಾರ್ಟ್ ಆಗಿದೆ ಈಗ.
ಹ್ಞೂ ಉಲ್ಟಾ ಸರ್.
ಉಲ್ಟಾ ಛತ್ರಿ ಹಿಂಗ ರೌಂಡ್
ಅಂದ್ರೆ ಆ, ಗಾಳಿ ಬಿಸಿಲು
ಹ್ಞೂ
ಬರುತ್ತಲ್ಲ, ಇದು ಬಿಸಿಲು ಗಾಳಿ ಎಲ್ಲ ಸೆಂಟರ್ ಹೋಗ್ಲಿ.
ಸೆಂಟರ್ ಹೋಗಿ
ಹ್ಞೂ ಹ್ಞೂ
ಈಗ ಈ ಅಂದ್ರೆ ಈಗ ಅದ ಉದ್ದೇಶ ಎರಡು ಕೋಲು ಎರಡು ಟೂ ರೋದಲ್ಲಿ ಬಂಬುನ ಹಾಕಿ ಇದನ್ ಮಾಡಿದ್ರೆ ಅದೊಂದ್ ಸ್ವಲ್ಪ ಶೇಪ್ ಚೇಂಜ್ ಆಗುತ್ತೆ ಗಿಡದ್ದು.
ಹ್ಞೂ ಹ್ಞೂ
ಅಂದ್ರೆ ಇನ್ಸೈಡ್ ಬೆಳಕ್ ಬೀಳುತ್ತೆ.
ಹ್ಞೂ ಒಟ್ಟು ನಾವು ಈ ಯಾವ ಯಾವ ಇದಕ್ಕೆ ಅದು ಅಡ್ಜಸ್ಟ್ ಹಾಕೊಂತ ಹೋಗ್ಬೇಕು ಸರ್.
ಹಾ ಆ ವೆದರಿಗೆ ತಕ್ಕಂಗೆ, ನಮ್ಮ ಸಾಯಿಲ್ ತಕ್ಕಂಗೆ, ಅಂದ್ರೆ ನಮ್ದು ಇಲ್ಲಿ ಸಾಯಿಲ್ ಕಂಡೀಷನ್ನು ಅಟ್ ಪ್ರೆಸೆಂಟ್ ಏನಿದೆ ನನಗಿಲ್ಲಿ ಅದ್ರ ಮೇಲೆ ನಾನು ಚೇಂಜ್ ಆಕ್ಯಂತ ಹೋಗ್ಬೇಕು ಸರ್.
ಹ್ಞೂ ಹ್ಞೂ
ಇದೇ ಸ್ಟ್ಯಾಂಡರ್ಡಿಂಗ್ ಪ್ರೊಸೀಜರ್ ಅಂತ ಹೇಳಕ್ಕಾಗಲ್ಲ ಸರ್.
ಇದೆ ಅಂತಂತ ಹೇಳಕ್ಕಾಗಲ್ಲ ಸರ್.
ಹ್ಮ್ ಅದು ನಾನು ಅದಕ್ಕೆ ಸರ್, ವಿಜ್ಞಾನಿಗಳು ಒಂದು ಕಡೆ ಆದ್ರೆ ಸ್ವಯಂ ರೈತರು ಕೂಡ ಒಬ್ಬ ವಿಜ್ಞಾನಿ ಆಗ್ಬೋದು.
ಈಗಲಿದೆ ಸರ್, ಇದ್ರಲ್ಲಿ ಹೊಡ್ಲಾರ್ದ ನೀವು ಕಾಯಿ ಸೆಟ್ಟಿಂಗ್ ಇದೆ.
ಈಗಲಿದ್ದಾನೆ. ಹ್ಮ್ ಹಾ ಇದ್ರಲ್ಲಿ ಹೊಡೆದಿಲ್ಲ ಸರ್, ಇದು ಇದ್ರಲ್ಲಿ ಹೊಡ್ಲಾರ್ದಾನೆ.
ಇದ್ರಲ್ಲಿ ಹೊಡ್ಲ ಇದು ಇದ್ರಲ್ಲಿ ಹೊಡೆದು ಕಾಯಿ ತೆಗ್ದಾರೆ. ಇದು ಇದ್ರಲ್ಲಿ ಇರ್ಲಾರ್ದ ಇದು ಇಟ್ಟಿದೆ. ಈಗ ಇದು ಒಂದ್ ವರ್ಷದ ಗಿಡ ಇದೆ.
ಪ್ಲಾಟ್. ಹಾ,
ಹ್ಮ್
ಇದು.
ಆ ಕಡೆ ಪ್ಲಾಟ್ ವಿತ್ ವಿತ್ ಇತ್ರಲ್ಲಿ ಹೋಗ್ತೀವಿ ಸರ್.
ಹ್ಮ್
ಇದು ಇನಿಷಿಯಲ್ ಸ್ಟೇಜ್ ನಾವು ವಿತೌಟ್ ಇತ್ರಲ್ಲಿ ಹೋಗ್ತೀವಿ.
ಹ್ಮ್.
ಇದು ರೈತರ ರೈತರ ವಿಜ್ಞಾನಿ ಇವರು, ಅದು ಇವ್- ಇವ್ರ ವಿಜ್ಞಾನಿ.
ಅದನ್ನೀಗ ಲಾಸ್ಟ್
ಸರ್, ನೀವು ಓದಿದ್ದು ಆ, ಇದು ಅಗ್ರಿಕಲ್ಚರ್ ರಿಲೇಟೆಡ್ ಅಲ್ಲ, ಹೋಗಿದ್ದೆಲ್ಲ ಇಂಜಿನಿಯರಿಂಗ್.
ಸರ್ ಡಿಪ್ಲೊ ಹಾಂ ಸರ್, ಆ್ಯಕ್ಚುಲಿ ನಾವು first starting diploma E N C ಮಾಡಿದೆ sir.
ಹ್ಞೂ sir.
Diploma E N C ಮಾಡಿದ್ಮೇಲೆ B S C I T ಮಾಡಿದ್ದೀನಿ ಎಕ್ಸ್ಟರ್ನಲ್ ಕಟ್ಕೊಂಡು.
ಹ್ಞೂ ಸರ್. ಹ್ಞೂ
ಅದಾದಮೇಲೆ ನಾನು ಜೆನಿತ್ ಸಾಫ್ಟ್ವೇರ್ ಲಿಮಿಟೆಡ್ ಅಂತಂದೇಳಿ ಬ್ಯಾಂಕಿಂಗ್ ಅಪ್ಲಿಕೇಶನ್ ಇತ್ತು, ಅದರಲ್ಲಿ ವರ್ಕ್ ಮಾಡಿದ್ದೀನಿ ಸರ್.
ಹ್ಞೂ ಸರ್.
ಅದಾದಮೇಲೆ ಇಲ್ಲಿ ಎಮ್ ಎಸ್ ಪಿ ಎಲ್ ಅಂತ ಬಂತು, M S P L Baldota pellet plant ಇದೆ ಅಲ್ಲ ಸರ್ ಹಾಲ್ವರ್ತಿಯಲ್ಲಿ, ಅಲ್ಲಿ ವರ್ಕ್ ಮಾಡಿದ್ದೀನಿ.
ಸರ್, ನೀವು ಓದಿದ್ಕೂ ನೀವು ಮಾಡಿದ್ಕೂ ಈ ಕೆಲಸ ಮಾಡೋದಕ್ಕೂ ಒಂದಕ್ಕೂ ಹೊಂದಾಣಿಕೆ ಇಲ್ಲ.
ಇದೇ ಪ್ಲೇಸ್ಮೆಂಟ್ ಎಲ್ಲ ನಮ್ಮ ಅಜ್ಜ ಅವ್ರದೆಲ್ಲ ಅಪ್ಪರ್ದೆಲ್ಲ ಫಾರ್ಮರ್ ಅದಾರಿ.
ಇಲ್ಲ ಸರ್, ಅದು ಈ ಒಂದು ಹಾ ಫಾದರ್ ಅಂದ್ರೆ ನಮ್ಮ ಮನೆಯಲ್ಲೇನೆ ಎಲ್ಲರೂ ಫಾದರ್, ನಮ್ಮ ಅಜ್ಜರು.
ಯಾವ್ದಕ್ಕೆ ಆಸಕ್ತಿ
ಆಸಕ್ತಿ ಯಾವ್ದಕ್ಕೆ ಇಂಟ್ರೆಸ್ಟ್ ಇರುತ್ತೆ ಅದು ಇಂಪಾರ್ಟೆಂಟ್.
ಅವ್ರು ಬಂದಾಗೆಲ್ಲ ಕೃಷಿ ಎಲ್ಲ
ಆಕ್ಚುಲಿ ನಾವು ಇದರಲ್ಲಿ ಈಗ ನಾವು
ರಜಾತಿ ಟೈಮ್ದಾಗ ಕೃಷಿ ತೊಡಗ್ಯಾರ ಅವ್ರು.
ಈಗ ಉದ್ಯಮಿಗಳು ಏನ್ ಮಾಡ್ತಾರೆ ಅಂದ್ರೆ ಪರ್ ಒಂದು ರೂಪಾಯಿ ಕೂಡ ವ್ಯಾಲ್ಯೂ ಆಗಿ ಕನ್ವರ್ಟ್ ಮಾಡಕ್ ಬರ್ತಾರೆ.
ಹ್ಞೂ ಸರ್.
ಆ ಮೈಂಡ್ ಸೆಟ್ ನ ನಾವು ಭೂಮಿ ಒಳಗಡೆ ಇಂಪ್ಲಿಮೆಂಟ್ ಮಾಡ್ಬೇಕು. ನಾನು ಕೂಡ ಅವ್ರಂಗೆ ಹೆಂಗ್ ಪ್ರಾಫಿಟ್ ಮಾಡ್ತಾ ಇದಾರಲ್ಲ, ನಾನು ಅದನ್ನ ಪ್ರಾಫಿಟ್ ಮಾಡ್ಬೇಕು. ಯಾವ ಉದ್ಯಮಿಗಳು ಉದ್ಯಮಿಗಳು ಏನ ನಾವು ಕೂಡ ಅಗ್ರಿಕಲ್ಚರ್ ಅನ್ನ ಒಂದು ಉದ್ಯಮವಾಗಿ ಕನ್ವರ್ಟ್ ಮಾಡಬೇಕು. ಆ ಇವ್ರು ಹೆಂಗೆ ಬೇರೆ ಉದ್ಯಮಿಗಳಂತಂದ್ರೆ ಬೇರೆ ಮಷಿನರಿ ಅಂತಂದ್ರೆ ಅಷ್ಟೇ ಕಾನ್ಸೆಪ್ಟ್ ಇದೆಯಲ್ಲ, ಅದನ್ನ ತೆಗೆದ್ಬಿಟ್ಟು ಪ್ರತಿಯೊಂದು ಫೀಲ್ಡ್ ಅನ್ನು ಕೂಡ ನಾವೀಗ ಉದ್ಯಮವಾಗಿ ಕನ್ವರ್ಟ್ ಮಾಡ್ಬೋದು ಅನ್ನೋದನ್ನ ಕಾನ್ಸೆಪ್ಟ್ ನಾವು ಇಟ್ಕೋಬೇಕಾಗತ್ತೆ. ಏ ನಾವೇನ್ ಬಿಡು ರೈತರು ನಮ್ಗಿಷ್ಟೇ ಅಂತಂದೇಳಿ ನಾವು ತೆಗೆದ್ಬಿಟ್ಟು ನಮ್ದು ಒಂದು ಏನಾದರೂ ಚಾಲೆಂಜಿಂಗ್ ತಗೊಂಡು ಏನಾದ್ರೂ ಒಂದು ಹೊಸಾದ್ ಇಂಪ್ಲಿಮೆಂಟು, ಈಗ ದಾಳಂಬ್ರಿ ಅನ್ನತ್ಲೆ ಎಲ್ಲರೂ ದಾಳಂಬ್ರಿಗೆ ಹೋಗೋದು ಆ ಥರ ಬಿಡ್ಬೇಕು. ಅದು ನಂದೊಂದು ಸ್ಕಿಲ್ ಬೇರೆದ್ರಲ್ಲಿ ಇರುತ್ತೆ, ಅದನ್ನ ಇಂಪ್ಲಿಮೆಂಟ್ ಮಾಡೋಣ ಅಂತಂದು ಹೇಳ್ಬಿಟ್ಟು ಫಿಶಿಂಗಿಗೆ ಫಿಶಿಂಗ್ ಒಂದು ಇಂಪಾರ್ಟೆಂಟ್ ಇದೆ ಈಗ,
ಹ್ಞೂ ಹ್ಞೂ
ಹೌದೌದು ಸರ್.
ಫಿಶರಿಂಗ್ ಆ ಥರ ಅಗ್ರಿಕಲ್ಚರ್ನಲ್ಲಿ ವ್ಯಾಸ್ಟ್ ಇಂಪ್ಲಿಮೆಂಟ್ ಆಗ್ತಾ ಇದೆ ಈಗ.
ಹ್ಞೂ
ಬೇರೆ ಬೇರೆವೆಲ್ಲ ಬೇರೆ ಬೇರೆ, ಈಗ ಎಲ್ಲರೂ ಅದನ್ನೇ ಮಾಡ್ತಾರೆ ಅಂತ ನಾವು ಅದನ್ನೇ ಮಾಡಕ್ ಹೋಗ್ಬಾರ್ದು. ನಾನು ಯಾವ್ದಕ್ಕೆ ಸೂಟೇಬಲ್ಲು ಅದನ್ನ ಮಾಡಬೇಕು.
ಸರ್, ಇವಕ್ಕೆ ಏನಾರ ಫಿಶ್ ಟಾನಿಕ್ ಅಥವಾ ಬೇರೆ ಬೇರೆ ಮತ್ತೇನೇನು ಯೂಸ್ ಮಾಡ್ಬೋದು ಸರ್ ಆ ಥರ ಆರ್ಗಾನಿಕ್?
ಫಿಶ್ ಆಯಿಲ್ ಯೂಸ್ ಮಾಡ್ತೀವಿ ಸರ್. ಸರ್ ಫಿಶ್ ಆರ್ಗ್ಯಾನಿಕ್ ಇದರಲ್ಲಿ ಒಂದು ಸ್ವಲ್ಪ ಫಿಶ್ ಆಯಿಲ್ ಯೂಸ್ ಮಾಡ್ತೀವಿ ಸರ್.
ಹ್ಞೂ
ಆಮೇಲೆ ನಾವು ಬಯೋ ಫರ್ಟಿಲೈಸರ್ ಯೂಸ್ ಮಾಡ್ತೀವಿ, ಬಯೋ ಫಂಗಿಸೈಡ್ ಯೂಸ್ ಮಾಡ್ತೀನಿ.
ಹ್ಞೂ ಹ್ಞೂ
ಅವನ್ನ ಎವ್ರಿ ಬಯೋ ಪೆಸ್ಟಿಸೈಡ್ ಆ್ಯಂಡ್ ಇದು ಬಯೋ ಫರ್ಟಿಲೈಸರು ಮತ್ತು ಬಯೋ ಫಂಗಿಸೈಡ್ ಎರಡನ್ನ ನಾವು ಕನ್ವರ್ಟ್ ಮಾಡ್ತೀವಿ ಸರ್ ಬಯೋದಲ್ಲಿ.
ಹ್ಞೂ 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 ಹ್ಞೂ
ಆ ಬಯೋ ಫರ್ಟಿಲೈಸರ್ ಏನಿದಾವಲ್ಲ ಸರ್, ಎವ್ರಿ ಎವ್ರಿ ಅಮಾವಾಸ್ಯೆಗೊಮ್ಮೆ ಬಿಡ್ತೀವಿ ಸರ್.
ಹ್ಞೂ ಹ್ಞೂ ಸರ್, ಹುಣ್ಣಿಮೆ ಅಮಾವಾಸ್ಯೆ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ಸರ್?
ಅಮಾವಾಸ್ಯೆ ಮತ್ತು ಹುಣ್ಣಿಮೆಯಲ್ಲಿ ನಾವು ಕನ್ವರ್ಟ್ ಮಾಡ್ತೀವಿ ಸರ್. ಅದು ಎಲ್ಲ ಇದು ನಮ್ಮ ಕ್ಲಾಸಸ್ ಇವರು ತಂತ್ರಜ್ಞಾನರು ಹೇಳೋದೆಲ್ಲ ಫಂಗಿಸೈಡು ಮತ್ತು ಬಯೋ ಫರ್ಟಿಲೈಸರ್ಸ್ನ ಕೆಮಿಕಲ್ ಸೇಮ್ ಇದರಲ್ಲಿ ಎರಡು ಮಿಕ್ಸ್ ಮಾಡಬೇಡ್ರಿ ಅಂತಂದು ಹೇಳ್ತಾರೆ. ಅದಕ್ಕಾಗಿ ಅದನ್ನೊಂದು ಆ ಟೈಮು ಆ ವೆದರು ಬಯೋ ಫರ್ಟಿಲೈಸರ್ಗೆ ಸೂಟೇಬಲ್ ಇರುತ್ತೆ, ಬಯೋ ಫಂಗಿಸೈಡಿಗೆ ಒಂದು ವೆದರ್ ಸೂಟೇಬಲ್ ಇರುತ್ತೆ. ನನಗೆ ನಮ್ಗೆ ಅಮಾಸಿ ಮತ್ತು ಹುಣ್ಣಿಮೆ ವೆದರ್ ಡಿಫ್ರೆನ್ಸ್ ಆಗುತ್ತೆ, ಸೇಮ್ ವೆದರ್ ಇರಲ್ಲ.
ಹ್ಞೂ
ಅದು ತಕ್ಕಂಥ ಒಂದಕ್ಕೆ ಒಂದು ಸೂಟೇಬಲ್ ಆಗುತ್ತೆ, ಇನ್ನೊಂದಕ್ಕೆ ಇನ್ನೊಂದು ಸೂಟೇಬಲ್ ಆಗುತ್ತೆ ವೆದರ್. ಅದಕ್ಕೋಸ್ಕರನೇ ಬಯೋ ಅಂದ್ರೆ ನಮ್ಮ ವೆದರಿಗೆ ತಕ್ಕಂಗೆ ಇಂಪ್ಲಿಮೆಂಟ್ ಆಗ್ತವೆ ಜೀ ಸೂಕ್ಷ್ಮಾಣು ಜೀವಿಗಳು. ಅದಕ್ಕೋಸ್ಕರನೇ ನಮ್ಮ ವೆದರ್ ಯಾವ್ದು ಸೂಟೇಬಲ್ ಇರುತ್ತಲ್ಲ ಅವಕ್ಕೆ ಅದಕ್ಕೋಸ್ಕರ ಬಯೋ ಫೆಸ್ಟಿಸೈಡ್, ಇದು ಬಯೋ ಫಂಗಿಸೈಡ್ ಮತ್ತು ಬಯೋ ಫರ್ಟಿಲೈಸರ್ ಅಂತ ಡಿವೈಡ್ ಮಾಡಿಕೊಂಡಿದೆ.
ಸರ್ ಇವಾಗ ಲಾಸ್ಟ್ಗೆ ಸರ್ ಇವಕ್ಕೆ ಹಣ್ಣು ಸ್ವೀಟ್ ಆಗ್ಬೇಕು ಮತ್ತು ಸೈಜ್ ಬರ್ಬೇಕು, ಕಲರ್ ಬರ್ಬೇಕು.
ಸರ್ ಪೊಟ್ಯಾಶ್ ಅಂತಂದೇ ಬರುತ್ತೆ. Potash is a very important option.
Sir. ಅದನ್ನ ಏನಾರ ಬಯೋದಾಗ
ಬಯೋದಲ್ಲಿ ಇದೆ ಸರ್, ಬಯೋದಲ್ಲಿ ಪೊಟ್ಯಾಶ್ ಇದೆ, ಬಯೋ ಪೊಟ್ಯಾಶ್ ಇದೆ ಸರ್.
ಹ್ಞೂ
ಇದು ನಾವು ಬಯೋ ಪೊಟ್ಯಾಶ್ ಅಂತಂದು ಹೇಳಿಬಿಟ್ಟೇ ಕೊಡ್ತಾ ಇದ್ದಾರೆ.
ಹ್ಞೂ
ಅಂದ್ರೆ ನಮ್ಮ ಈಗ ಸೀವೀಡ್ ಎಕ್ಸ್ಟ್ರಾಕ್ಟ್ ಅಂತ ಬರುತ್ತೆ, ಸೀವೀಡ್ಲಿದ್ದ ಅಂದ್ರೆ ಪಾಚಿ, ಸಮುದ್ರ ಪಾಚಿಯಿಂದನೂ ಕೂಡ ಪೊಟ್ಯಾಶ್ ಜನರೇಟ್ ಮಾಡ್ತಾ ಇದ್ದಾರೆ, ಅದನ್ನು ಸ್ಪ್ರೇ ಮಾಡ್ತಾ ಇದ್ದಾರೆ.
ಹ್ಞೂ
ಅದಕ್ಕೆ ಒಳ್ಳೆ ರಿಸಲ್ಟ್ ಬರ್ತಾ ಇದೆ ಈಗ. ಆ ಬ ಸೀವೀಡ್ಲಿದ್ದ ತಕ್ಕಂತಕ್ಕಂಥ ಇದೇನು ಆರ್ಗ್ಯಾನಿಕ್ ಪೊಟ್ಯಾಶ್ ಇದೆ ಅಲ್ಲ, ಅದು ಚೆನ್ನಾಗಿ ವರ್ಕ್ ಆಗ್ತಾ ಇದೆ.
ಸರ್ ಬರುವಂಥ ಪ್ರಮುಖ ಇದು ಗೊಬ್ಬರ ಮತ್ತು ರೋಗ ನಿರ್ವಹಣೆ ಎರಡು ಹೇಳ್ಬಿಡಿ
ಯಾವ ಸರ್ ಮೇನ್ ಬರ್ತಕ್ಕಂಥ ರೋಗಗಳು ಟೋಟಲ್ ಆಗಿ ಎರಡು ಮೇನ್ ಬರ್ತವೆ ಸರ್. ಈಗ ಅದ್ರ ಜೊತೆಗೆ ವೆದರ್ಲಿದ್ದ ಮೂರು ಸೇರ್ಕೊಂಡಿದ್ದಾವೆ ಸರ್. ಆಂಥ್ರಾಕೊನಸ್ಸು ಅಂತ ಒಂದು ರೋಗ ಬರ್ತಾ ಇದೆ, ಅದು ನಮ್ಮನ್ನ ಹಣ್ಣಿಗೆ ಡ್ಯಾಮೇಜ್ ಮಾಡ್ತಾ ಇದೆ. ಆಮೇಲೆ ಅದರ ಈಗ ಆಂಥ್ರಾಕೊನಸ್ ಏನಾಗ್ತಾ ಇದೆ ಅಂದ್ರೆ ವೆದರ್ ರಿಲೇಟೆಡ್ ಇರೋದ್ರಿಂದ, ಕ್ಲೌಡಿ ವೆದರ್ ಜಾಸ್ತಿ ಆಗೋದ್ರಿಂದ ನಮ್ಗೆ ಆಂಥ್ರಾಕೊನಸ್ಸು ಜಾಸ್ತಿ ಆಗ್ತಾ ಇದೆ. ಅದನ್ನ ಬಿಟ್ಟು ನೆಕ್ಸ್ಟ್ ಬ್ಲೈಟ್ ಮತ್ತು ವಿಲ್ಟ್, ಇವೆರಡು ಡೇಂಜರಸ್ ಡಿಸೀಸಸ್ ಬೊಮಗ್ರೆಟ್, ಇವೆರಡು ಕಾಯ್ಕೋಬೇಕು.
ಇವೆರಡು ಕಾಯ್ಕೋಬೇಕು ಸರ್.
ನಮಗೆ ಬ್ಲೈಟ್ ಬಂದ್ರೆ ಏನೋ ಒಂದ್ ಸ್ವಲ್ಪ ಮ್ಯಾನೇಜ್ ಮಾಡಿಬಿಟ್ಟು ಅದನ್ನ ಸ್ಟೆಮ್ಮಿಗೆ ಬರ್ಲಾರ್ದಂಗೆ ನೋಡ್ಕೊಂಡು ಆ ವರ್ಷ ನಾವು ಪೀಕನ್ನು ಕಡಿಮೆ ಮಾಡ್ಕೊಂಡು ಮ್ಯಾನೇಜ್ ಮಾಡ್ಬೋದು. ಬಟ್ ವಿಲ್ಟ್ ಬಂತಂದ್ರೆ ಗಿಡನೇ ಹೋಗುತ್ತೆ, ಪ್ಲಾಟ್ ಗಿಡ ಗಿಡನೇ ಎಂಟೈರ್.
ಅಂದ್ರೆ
ಈಗ ನಮ್ದು ಹಳೆ ಪ್ಲಾಟ್ನಲ್ಲಿ ಎಂಟು ವರ್ಷದ ಗಿಡದ ಪ್ಲಾಟ್ನಲ್ಲಿ ಅರೌಂಡ್ ಒಂದು ಒಂದು ಎಕರೆ ವಿಲ್ಟ್ ಬಂದು ಹೋಗಿದೆ.
ಓ
ಆ ವಿಲ್ಟ್ ಬಂದು ಹೋದ್ನಂದ್ರೆ ನನಗೆ ಗಿಡನೇ ಇರಲ್ಲ.
ಗಿಡನೇ ಇರಲ್ಲ ಸರ್.
ಹಾಂ, ಆಮೇಲೆ ಅಲ್ಲಿ ತನಕ ಖರ್ಚು ಮಾಡಿದ್ದನ್ನು ಆ್ಯಡ್ ಆಗಿರುತ್ತೆ ಆ ಪ್ಲಾಟ್ಗೆ.
ಓ
ಆಮೇಲೆ ಮೇನ್ ಏನಾಯ್ತು ಅಂತಂದ್ರೆ ನಮ್ ಒಂದು ಒಂದು ಗಿಡ ನನ್ ಇದು ಬೇರೆ ಇದು ದಾಳಂಬ್ರಿನಷ್ಟೇ ನೋಡಿದ್ರೆ ನಡೆಯಲ್ಲ, ನನ್ನ ಬದುನಿಗಿರ ಗಿಡನೂ ನಾನು ನೋಡ್ಬೇಕಾಗುತ್ತೆ.
ಹ್ಞೂ
ನಮ್ಮ ಗಿಡ ಬದುನಿಗಿರ ಗಿಡಕ್ಕೆ ಒಂದು ಇದು ಬಂದ್ರೆ ವಿಲ್ಟ್ ಬಂದು ಒಣಗ್ತು ಅಂದ್ರೆ ಈಗ ನೆಟೆ ಬಡಿಯೋದು ಅಂತಂದು ಹೇಳ್ತಾರೆ.
ಹ್ಞೂ
ಆ ನೆಟೆ ಬಡಿದ ಗಿಡದ ಬೇರೆ ಎಲ್ಲೆಲ್ಲಿ ಇರ್ತಾವಲ್ಲ ಅಲ್ಲೆಲ್ಲ ಹೋಗ್ಬಿಟ್ಟು ನನಗೆ ಡ್ಯಾಮೇಜ್ ಮಾಡಿದೆ.
ಡ್ಯಾಮೇಜ್
ಹ್ಮ್ ಈಗ ನಂದು ಆ ಪ್ಲಾಟ್ನಲ್ಲಿ ನನಗೆ ಸಿಕ್ಕಂತ ಎಕ್ಸ್ಪೀರಿಯನ್ಸ್ ಏನಂತಂದು ಹೇಳಿದ್ರೆ, ವಿಲ್ಟ್ ನನಗೆ ಎಲ್ಲಿ ಜಾಸ್ತಿ ಬಂತಂತಂದ್ರೆ ಒಂದು ಒಂದು ಬನ್ನಿ ಗಿಡ ಅಂತ ಅಂದಿತ್ತು, ನಾವು ಪೂಜೆ ಮಾಡ್ತೀವಲ್ಲ ಬನ್ನಿ ಗಿಡದ ಅದಕ್ಕೆ ವಿಲ್ಟ್ ಬಂದ್ಬಿಡ್ತು. ಅಂದ್ರೆ ಅದು ನೆಟೆ ಬಡ್ದು ಒಣಗಿಬಿಡ್ತು, ಗಿಡಕ್ಕೆ ಬಂದಿತ್ತು.
ಓ ಗಿಡಕ್ಕೆ ಬಂದಿತ್ತು
ಆ ಗಿಡದ ಬೇರೆ ಎಲ್ಲೆಲ್ಲಿ ಹೋಗಿದಾವಲ್ಲ ಅಲ್ಲೆಲ್ಲ ವಿಲ್ಟ್ ತಗೊಂಡ್ಬಿಟ್ಟಿದೆ ನಾವು ಮಣ್ಣಲ್ಲಿ.
ಅಂದ್ರೆ ಆ ಮಣ್ಣಲ್ಲೆಲ್ಲ ಸೇರ್ಬಿಟ್ರು.
ಅಂದ್ರೆ ಈಗ ಹ್ಮ್ ಇದ್ರ ಬೇರು ಬಹಳ ಒಳಗೆ ಇರ್ತವೆ ಅಂತ, ಬಹಳ ಸ್ಪ್ರೆಡ್ ಆಗ್ತಾವಂತೆ ಬನ್ನಿ ಗಿಡದ ಬೇರೆಲ್ಲ.
ಹ್ಞೂ ಹ್ಞೂ
ಬಟ್ ಅದು ಇರೋದ್ರಿಂದ ಅದು ಎಲ್ಲ ಅದು ಏನ್ ನಮ್ಗೆ ಡಿಸ್ ನಾವು ಅವಾಗೇ ನೋಡ್ಕೋಬೇಕಾಗಿತ್ತು.
ಹ್ಞೂ
ಆ ಬನ್ನಿ ಗಿಡಕ್ಕೆ ನೆಟೆ ಬಡಿಯತ್ಲೆ ನಾವು ತೆಗಿಬೇಕು. ಅದಕ್ಕೆ ಹೇಳ್ತಾರೆ ಬನ್ನಿ ಗಿಡ ನೆಟೆ ಬಡದ್ ಇಡಬಾಡ್ರಿ ಅಂತಂದು ಹೇಳ್ಬಿಟ್ಟು.
ಹ್ಞೂ
ಅದು ಆಕ್ಚುಲಿ ನಾವು ಯಾಕಂದ್ರೆ ಅದು ಬನ್ನಿ ಗಿಡ ನೆಕ್ಸ್ಟ್ ಇರೋದಿರೋದ್ರಿಂದ ಅದನ್ನ ತೆಗಿಬೇಕಂದ್ರೆ ನಾ ಹಣ್ಣು ತಕ್ಕೋಬೇಕಾಗಿತ್ತು.
ಹ್ಞೂ
ನೆಟೆ ಬಡ್ದ ಗಿಡ ಸರ್, ಆಮೇಲೆ ಈ ಎಲ್ಲ ಕ್ಲೈಮೇಟಿಗೆ ಸಿಡ್ಲು ಸಿಡ್ಲು ಬಡ್ದ ಗಿಡ ಅದು ಇಡಬಾರ್ದು ಸರ್, ಅದು ಡೇಂಜರಸ್.
ಹಂಗಾಗಿ ಒಂದ್ ಸ್ವಲ್ಪ ಚೇಂಜ್ ಪ್ರಾಬ್ಲಮ್ ಕ್ಲೈಮೇಟ್ಗೆ. ಹ್ಮ್ ಹಾ ಅವನ್ನೆಲ್ಲ ಅದನ್ನ ಹಾ ಅದಕ್ಕೋಸ್ಕರ ಅದೊಂದು ಇದ್ರಲ್ಲಿದ್ದ ಒಂದ್ ಸ್ವಲ್ಪ ವೇಟ್ ಈ ಬಟ್ ಈ ಪ್ಲಾಟ್ನಲ್ಲಿ ಬ್ಲೈಟ್ ಒಂದ್ ಸ್ವಲ್ಪ ಇದೆ, ಕಡಿಮೆ ಇದೆ ಪರ್ಸೆಂಟೇಜ್.
ಸರ್ ಗೊಬ್ಬರ ಸರ್ ಗೊಬ್ಬರ
ಹಾಂ ಸರ್, ಗೊಬ್ಬರ ನಾವು ಆ್ಯಕ್ಚುಲಿ ಬೇಸಲ್ ಡೋಸು, ಆಮೇಲೆ soil application. Soil actually main ಎರಡಾಗಿ ಕರಿತೀವಿ, ಒಂದು ಸಾಯಿಲ್ ಅಪ್ಲಿಕೇಶನ್, ಒಂದು drip irrigation, drip fertiliser.
ಹ್ಮ್.
Water soluble ಏನು ಬರ್ತೀವಲ್ಲ ಸರ್, ಅದನ್ನ ಡ್ರಿಪ್ನಲ್ಲಿ ಕೊಡ್ತೀವಿ. ಇನಿಷಿಯಲ್ ಬೇಸಲ್ ಡೋಸ್ ಅಂತ ಒಂದು ಕರಿತೀವಿ, ಅದನ್ನೆಲ್ಲ ನಾವು ಸಾಯಿಲ್ ಅಪ್ಲಿಕೇಶನ್ ಮಾಡ್ತೀವಿ.
ಹ್ಮ್.
ಇನಿಷಿಯಲ್ ಸ್ಟೇಜನ್ನು ಮಾಡ್ತೀವಿ. ಹಣ್ಣು ಹರಿದ ಕೂಡಲೇ ನೆಕ್ಸ್ಟ್ ಒಂದು ಮಂತ್ನಲ್ಲಿ ಕೊಡ್ತೀವಿ.
ಸರ್ ಸರ್ ಈಗ ನಮ್ಮ ಕೊಪ್ಪಳದಲ್ಲಿ ಈ ದಾಳಿಂಬ್ರಿಗೆ ಇಲ್ಲ ನಾವು ಬರಬೇಕು ಅಂತ ಭಾಳ ಜನ ಅದಾರ ಸರ್, ಯಾವ ಥರ ಹೇಳ್ತೀರಿ ಸರ್?
ಹ್ಞೂ ಹ್ಞೂ ಸರ್ ಸರ್ ನಾನು ದಾಳಂಬ್ರಿನೇ ಮಾಡ್ತೀನಿ ಅಂತ ಬಂದ್ರೆ ಮಾತ್ರ ದಾಳಂಬ್ರಿ ಮಾಡಬೇಕು.
ಹೊಸ ರೈತರಿಗೆ ನಿಮ್ಮ ಸಲಹೆ ಅಂತ ಹೇಳಿ.
ಇದನ್ನು ಮಾಡ್ತೀನಿ ಅದನ್ನು ಮಾಡ್ತೀನಿ ಅಂತಂದು ಹೇಳಿದ್ರೆ ನಡೆಯಲ್ಲ ಸರ್.
ಹ್ಮ್.
ಈ ದಾಳಂಬ್ರಿ ಅಂದ್ರೆ ಡೆಡಿಕೇಟೆಡ್, ಇದಕ್ಕೆ ನಾ ದಾಳಂಬ್ರಿಗೆ ಇರ್ತೀನಿ. ಈ ಮನೆಗೆ ಇಬ್ರು ಮೂವರು ಹೇಳಿದ್ರು, ಅವ್ರಿಬ್ರು ಮೂವರ್ನು ಈ ದಾಳಂಬ್ರಿಯಲ್ಲಿ ಬಿಡಂಗಿಲ್ಲ.
ನೀನೇ
ಈ ದಾಳಂಬ್ರಿ ಯಾರಾದ್ರೂ ಒಬ್ರು ಮಾಡ್ಕೊಳ್ರಿ, ಅದ್ರ ತೆಳಗ ಅವ್ರಿಗೆ ಬೇರೆದವರೆಲ್ಲ ಕೆಲಸಗಾರರಾಗಿ ಮಾಡ್ಕೊಂಡ್ರೆ ಬರುತ್ತೆ. ಯಾಕಂದ್ರೆ ಡಿಸಿಷನ್ ತಗೊಳೋದು ಇಬ್ರು ಮೂವರು ಆದ್ರೆ ವರ್ಕ್ ಆಗಲ್ಲ ಸರ್, ಒಬ್ಬರೇ ಆದ್ರೆ ಚೆನ್ನಾಗಿ.
ಒಬ್ರೇ.
ಆಮೇಲೆ ಅದರಲ್ಲಿ ಇದು ಇದನ್ನ ಒಂದ್ ಸ್ವಲ್ಪ ಓದ್ಬೇಕಾಗುತ್ತೆ ಸರ್. ಪ್ಲಾಂಟ್ ಹೆಂಗ್ ಬಿಹೇವಿಯರ್ ಆಗುತ್ತೆ, ಪ್ಲಾಂಟಿನ ಸ್ಟೇಜಸ್ ಏನು, ಅದು ಪಿ ಅದು ಹೆಂಗ್ ವರ್ಕ್ ಆಗುತ್ತೆ, ಹೆಂಗ್ ಬಿಹೇವಿಯರ್ ಆಗುತ್ತೆ, ಅದನ್ನೆಲ್ಲ ಒಂದ್ ಸ್ವಲ್ಪ ತಿಳ್ಕೊಂಡ್ರೆ ಅರ್ಲಿ ಸ್ಟೇಜ್ ಇದ್ದಾನೆ ಪ್ರಾಫಿಟ್ ಮಾಡ್ಕೊಂತ ಹೋಗ್ಬೋದು.
ಈಗ ನೀವು ಇಪ್ಪತ್ತೇಳು
ಈಗ ನಮ್ಮ ರೈತರಿಗೆ ಇಂಪಾರ್ಟೆಂಟ್ ಏನ್ ಬೇಕಂತಂದ್ರೆ ಸರ್, ಹೊಸಬ್ರು ರೈತರಿಗೆ ಹೋಗ್ಬೇಕಾದ್ರೆ ಆ ಗಿಡ ಹೆಂಗಿರುತ್ತೆ, ಅದ್ರದ್ದು ಏನ್ ಬೆಳೆಸ್ಬೇಕು, ಹೆಂಗ್ ಬೆಳೆಸ್ಬೇಕು. ಈಗ ಏನಾಗ್ತಾ ಇದೆ ಅಂದ್ರೆ ಅವ್ರು ಹಚ್ತಾರ, ಆ ದುಡ್ಡು ಬಂತ ನಾನು ಹಚ್ಬೇಕು ಅಂತ ಅಂದ್ ಹೋಗ್ತಾರೆ. ಬಟ್ ಅದಲ್ಲ, ಅದಕ್ಕೆ ಹಚ್ಚಕ್ಕಿಂತ ಮುಂಚೆನೆ ಕ್ಲಾಸಸ್ ಇದಾವೆ, ನಾಲೆಜ್ ತಗೋಬೇಕು, ಅದಾದ್ಮೇಲೆ ಇದಕ್ಕೆ ಹೋಗ್ಬೇಕು. ಅವರು ರೈತರಿಗೆ, ಎಲ್ಲರೂ ರೈತರು ನಾವು ಬೆಳೆದೇ ಇರ್ತೀವಿ.
ಹ್ಮ್.
ಈಗ ಬೇರೆ ರೈತರೆಲ್ಲ ಈಗ ಎಂಬ ಈಗ ನನ್ಗೆ ಐವತ್ತು ವರ್ಷ ನಾನೇನ್ ಮಾಡ್ಲಿ ಅಂತ ಅನ್ನಂಗೂ ಇಲ್ಲ ಸರ್ ಇದ್ರಾಗ.
ಹ್ಮ್.
ಅವರು ಕೂಡ ಸ್ಟಡಿ ಮಾಡ್ಬೇಕಾಗುತ್ತೆ. ಇದು ಕಂಟಿನ್ಯೂ ಪ್ರೊಸೆಸ್ ಇರುತ್ತೆ.
ಹ್ಮ್.
ನಾನು ನೋಡ್ತಾ ಇದ್ದೀನಿ ಈಗ ಈಗ ಇದ್ರಲ್ಲಿ ದಾಳಂಬ್ರಿಯಲ್ಲಿ ಈಗೆಲ್ಲರೂ ಒಂದು ಪ್ಲಾಟಿಂದ ಇನ್ನೊಂದು ಪ್ಲಾಟ್ ವಿಸಿಟ್ ಮಾಡಿ ವಿಸಿಟ್ ಮಾಡಿ ತಿಳ್ಕೊಂತಾ ಇದ್ದಾರೆ. ಬಟ್ ಈಗ ಅದ್ರ ಜೊತೆಗೆ ತಂತ್ರಜ್ಞಾನ ಆಗಿರೋದ್ರಿಂದ ಆನ್ಲೈನ್ ಕ್ಲಾಸಸ್ ಇರ್ತವೆ. ಆನ್ಲೈನ್ ಕ್ಲಾಸಸ್ ಅನ್ನು ನೋಡ್ಕೊಂಡ್ಬಿಡ್ಬೇಕು. ಯೂಟ್ಯೂಬ್ನಲ್ಲಿ ಕೂಡ ಮ್ಯಾಕ್ಸಿಮಮ್ ಅಪ್ಲೋಡ್ ಮಾಡ್ತಾ ಇರ್ತಾರೆ ವಿಡಿಯೋಸ್. ನಾನು ಈ ತರ ಮಾಡಿದ್ದೀನಿ, ನನಗೆ ಇದು ಈಲ್ಡ್ ಬಂದಿದೆ, ಇದನ್ನ ಇಂಪ್ಲಿಮೆಂಟ್ ಮಾಡ್ಕೊಂಡಿದ್ದೀನಿ, ಈ ತರ ಬಂದಿದೆ ಅಂತಂದೇಳಿ ಅವನ್ನೆಲ್ಲ ನೋಡ್ಕೊಂಡು ತಿಳ್ಕೊಂಡು ಇಂಪ್ಲಿಮೆಂಟ್ ಮಾಡ್ಕೊಂಡು ಚೆನ್ನಾಗಿ ಸರ್.
ಬೆಸ್ಟ್ ಅಂತ
ಹಾಂ, ಮಾಡೋಕ್ಕಿಂತ ಮುಂಚೆ ಒಂದು ಐದು ತಿಂಗಳು ಅದ್ರ ಬಗ್ಗೆ ಓದ್ಕೊಳೋದು ಚೆನ್ನಾಗಿ, ಸ್ಟಡಿ ಮಾಡೋದು.
ಓದ್ಕೊಂಡ್ರೆ ಬೆಸ್ಟ್.
ಹ್ಮ್
ಈಗ ನೀವು ಇಪ್ಪತ್ತೇಳು ಎಕರೆ ಮಾಡಿದ್ರಲ್ಲ ಸರ್,
ವೆದರ್ ಸ್ಟೇಷನ್ ನಾವು ಇನ್ಸ್ಟಾಲ್ ಮಾಡೋದ್ರಿಂದ ನಮ್ಗೆ ಆಗ್ತಕ್ಕಂಥ ಉಪಯೋಗಗಳಂತಂದ್ರೆ ಒಂದು ನೀರಿನ ನಿರ್ವಹಣೆ, ಒಂದು ಗೊಬ್ಬರದ ನಿರ್ವಹಣೆ, ಮತ್ತು ಅದ್ರ ತಕ್ಕಂಗೆ ಆ, ರೋಗಗಳ ರೋಗಗಳ ರೋಗಗಳು ಅದರಿಂದ ರೋಗಗಳಲ್ಲಿ ಎರಡು ಇದೆ. ಅದು ಶಿಲೀಂಧ್ರ ನಾಶ, ಶಿಲೀಂಧ್ರಗಳಿಂದ ಬರ್ತಕ್ಕಂಥ ರೋಗ ಮತ್ತು ಕೀಟಕಗಳಿಂದ ಬರ್ತಕ್ಕಂಥ ರೋಗ. ಇದರಿಂದ ನಮಗೆ ಇಂಪಾರ್ಟೆಂಟ್ ಆಗಿ ಡಿಸೀಸನ್ ಡಿಸೀಸನ್ನ ಈ ಟೈಮ್ನಲ್ಲಿ ಈ ವೆದರ್ಗೆ ಯಾವ ಡಿಸೀಸ್ ಜಾಸ್ತಿ ಬರುತ್ತೆ, ಯಾವ ಡಿಸೀಸ್ ಕಡಿಮೆ ಬರುತ್ತೆ ಅಂತಂದೇಳಿ ನಮ್ಗೆ ವೆದರ್ ಸ್ಟೇಷನ್ಲಿಂದ ನಮ್ಗೆ ಚ ಚೆನ್ನಾಗಿ ಮುನ್ ಮುಂಜಾಗೃತವಾಗಿ ಗೊತ್ತಾಗುತ್ತೆ. ಅದ್ರ ತಕ್ಕಂಗೆ ನಾವು ಸ್ಪ್ರೇನ ತಗೋಬೇಕು. ಆಮೇಲೆ ಸ್ಪ್ರೇ ತಗೊಂಡು ಫರ್ಟಿಲಿ ನೀರನ್ನ ಯಾವ ಥರ ಬಿಡಬೇಕು, ಆಮೇಲೆ ಸ್ಪ್ರೇ ಗಿಡಕ್ಕೆ ಔಷಧಿಗಳ ಸಿಂಪಡಣೆ ಯಾವ ಟೈಮ್ನಲ್ಲಿ ಮಾಡ್ಬೇಕು ಅನ್ನೋದನ್ನ ನಮಗೆ ಈ ವೆದರ್ ಸ್ಟೇಷನ್ಲಿಂದ ಭಾಳ ರೈತರಿಗೆ ಅನುಕೂಲ ಆಗುತ್ತೆ. ಎಚ್ ಹಾಕಿದ್ದೀನಿ, ಈಗ ನಾವೆಲ್ಲ eight L P H litre ಹಾಕಿದೀವಿ. ಆ ಏಟ್ ಎಲ್ ಪಿ ಎಚ್ ಲೀಟರ್ನಲ್ಲಿ ಎಂಟು ಲೀಟರ್ ಹೋಗ್ತಾ ಇದೆಯಾ ಇಲ್ಲೋ?
ಹಾಂ, ಒಂದು ಸಲ ಬಿಟ್ಟರೆ ಎಂಟು ಲೀಟ್ರ್ ಬೇಕು ಸರ್.
ಒಂದು ತಾಸಿಗೆ ಎಂಟು ಲೀಟರ್ ಹೋಗುತ್ತೆ, ಒಂದು ಪಾಯಿಂಟ್.
ಒಂದು ಪಾಯಿಂಟ್, ಹಾಂ ಹಾಂ
ಹಾಂ, ಆ ಒಂದು ಪಾಯಿಂಟ್ ಎಂಟು ಲೀಟರ್ ಹೋಗುತ್ತೆ ಇಲ್ಲ ಅಂತ ನೋಡ್ಕೋಬೇಕು. ಯಾಕಂದ್ರೆ ನನ್ನ ಬೋರ್ ಅದಕ್ಕೆ ಸಪೋರ್ಟ್ ಮಾಡ್ತಿರ್ಬೇಕು.
ಹಾಂ
ಹಾಂ, ಈಗ ಇದರಲ್ಲಿ ನನ್ನ ಪ್ಲಾಟ್ನಲ್ಲಿ ಆರು ಲೀಟರ್ ಹೋಗ್ತಾ ಇದೆ ಒಂದು ಡ್ರಿಪ್ಪರ್.
ಹಾಂ ಅಂದರೆ ಎಂಟು ಲೀಟ್ರ್ ಅಂದರೆ ಎಷ್ಟು ದಿವ್ಸಕ್ಕೊಮ್ಮೆ ಎಂಟು ಲೀಟ್ರ್?
ಇಲ್ಲ ಸರ್, ಅದು ಒಂದು ತಾಸಿಗೆ ಎಂಟು ಲೀಟರ್ ಡ್ರಿಪ್ ಡಿಸ್ಚಾರ್ಜ್ ಮಾಡುತ್ತೆ
ಒಂದ್ ತಾಸಿಗೆ ನಾವು ಆನ್ ಮಾಡಿದ್ವಿ ಅಂದ್ರೆ
ಹಾಂ ಹಾಂ
ಮೋಟ್ರ್.
ಒಂದ್ ತಾಸಿಗೆ ಎಂಟು ಲೀಟರ್ ಅದು ಒಂದ್ ಗಿಡಕ್ಕೆ ಹೋಗ್ತದೆ.
ನೀರು ಡ್ರಿಪ್ಪರ್, ಒಂದು ಡ್ರಿಪ್ಪರ್ ಪಾಸ್ ಆಗ್ತಾ ಇರುತ್ತೆ.
ಪಾಸ್.
ಈಗ ಈಗ ಬ್ಯಾಸಿಗೆಗಾಲದಲ್ಲಿ ನೀರು ಲೀಟರ್ ಲೆಕ್ಕದಲ್ಲಿ ಅವ್ರು ಒಂದು ಚಾರ್ಟೇ ಕೊಟ್ಟಿದ್ದಾರೆ ಸರ್, ಸ್ಟ್ಯಾಂಡರ್ಡ್ನಲ್ಲಿ.
ಅದಕ್ಕೆ ನಾವೇನ್ ಮಾಡ್ತೀವಿ, ಡ್ರಿಪ್ ಇರಿಗೇಷನ್ ಮಾಡುವ ಮಾಡುವ ಸಂದರ್ಭದಲ್ಲಿ ನಾವು ಈಗ ಎರಡ್ ನೂರ ಈಗ ಗಿಡ ಮೀಟರ್ ವೈಸ್ ಎರಡ್ ನೂರು ಓಡಿಸ್ತಿರ್ತೀವಿ ನಾವು.
ಹ್ಞೂ ಹ್ಞೂ
ಎರಡ್ ನೂರು ಓಡಿಸಿದ್ರೆ ಇಲ್ಲ, ಒಂದು ನೂರ ಐವತ್ತು ದಾಟ್ಬಾರ್ದು, ಅದು ಒಂದ್ ನೂರ ಐವತ್ತು ಫೀಟ್ ದಾಟ್ಬಾರ್ದು.
ಹ್ಞೂ
ಹಿಂಗಾಗಿ ನಾವು ಎರಡ್ ನೂರು ಓಡಿಸಿದ್ವಿ ಅಂತಂದ್ರೆ ಅದು ಎಂಟು ಲೀಟರ್ ಹೋಗುದಿಲ್ಲ, ಅಲ್ಲಿ
ನೀರು ವೇರಿಯೇಷನ್, ಹಾಂ, ಹೋಗ ಕಡಿಮೆ ಆಗೋದು.
ಡಿಫ್ರೆನ್ಸ್ ವೇರಿಯೇಷನ್ ಆಗುತ್ತೆ.
ಡಿಫ್ರೆಂಟ್ ವೇರಿಯೇಷನ್ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನಾವು ಪೂರ್ವದಲ್ಲಿನ ನಾವು ಸರಿಯಾಗಿ ತಿಳ್ಕೊಂಡು ಅದನ್ನ
ಹಾಂ
ಆಮೇಲೆ ನಾವಂದ್ರೆ ನಮ್ಮ ಬೋರಿಂದ ಔಟ್ಪುಟ್ ಎಷ್ಟು
ಕಡಿಮೆಯಲ್ಲೇ ಓಡಿಸ್ಬೇಕು ನೀರು. ಹ್ಮ್ ಹಾ, ಎಷ್ಟೈತಿ, ಏನು ಎಷ್ಟು ಇಂಚ್
ಹಾಂ
ಅದು ಅಂದ್ರೆ ನಾವು ಆ್ಯಕ್ಚುಲಿ ಹೆಂಗ್ ಮೆಜರ್ಮೆಂಟ್ ಮಾಡ್ಕೊಂತೀವಿ ಅಂದ್ರೆ ಸರ್, ಒಂದು ಫಸ್ಟ್ ಫಸ್ಟ್ ಅಷ್ಟು ವಾಲಿಗೆ ಬಿಟ್ಬಿಡ್ತೀವಿ.
ನೀರ್ ಐತಿ ಅದನ್ನ ಇದು ಮಾಡ್ಕೋಬೇಕು.
ಸ್ಟಾರ್ಟಿಂಗ್ ಇನಿಷಿಯಲ್ ಮಾಡಿಕೊಳ್ಳಿ, ಒಂದೊಂದೇ ವಾಲ್ ಬಂದ್ ಮಾಡ್ಕೊಂತ ಬರ್ತೀವಿ.
ಹ್ಞೂ
ಒಂದೊಂದೇ ವಾಲ್ ಬಂದ್ ಮಾಡ್ಕೊಂತ ಬಂದಾಗ ಒಂದು ವಾಲಿಗೆ ಬಂದಾಗ ಅದು ಪ್ರೆಷರಿಗೆ ಕೀಳುತ್ತೆ. ನಮ್ ನಾರ್ಮಲ್ ಈ ನಮ್ಮ ಮೀಟ್ರ್ ಇರಲ್ಲ, ಗೇಜ್ ಇರಲ್ಲ, ನಾವು ಅನ್ನೋ ಸುಮ್ಮನೆ ನಾವು ನಾರ್ಮಲ್ ಒಬ್ಬ ರೈತ ಹೆಂಗ್ ಮಾಡ್ತಾನೆ ಅಂತಂದ್ರೆ ಅಷ್ಟು ಫಸ್ಟ್ ಇನಿಷಿಯಲ್ ಸ್ಟೇಜ್ ಡ್ರಿಪ್ಪಿಂಗ್ ಮಾಡಿದ್ಮೇಲೆ ನೀರು ಸ್ಟಾರ್ಟ್ ಮಾಡಿಬಿಡ್ತಾನೆ.
ಸುಮ್ಮನೆ. ಹ್ಞೂ
ಎಲ್ಲ ವಾಲ್ಗಳನ್ನ ಓಪನ್ ಇಟ್ಟು, ಎಲ್ಲ ಎಂಡು ಕ್ಯಾಪ್ಗಳನ್ನ ಓಪನ್ ಇಟ್ಟು ನೀರು ಸ್ಟಾರ್ಟ್ ಮಾಡ್ತಾನೆ.
ಹ್ಞೂ
ಒಂದೊಂದೇನೆ ಬಂದ್ ಮಾಡ್ಕೊಂತ ಬಂದ್ ಬರ್ತಾನೆ.
ಹ್ಞೂ
ಅವಾಗ ಆತಂದೊಂದು ಮ್ಯಾಕ್ಸಿಮಮ್ ಆ ಬೋರಿಗೂ ಇಲ್ಲಿರ್ತಕ್ಕಂಥ ವಾಲ್ಗಳಿಗೂ ಸೆಟ್ ಆಗುತ್ತೆ.
ಆಯ್ತು. ಹ್ಞೂ
ಒಂದು ಪಾಯಿಂಟಿಗೆ ಬಂದು ಪ್ರೆಷರ್ಲೇ ಕೀಳ್ತಾವ ಅವೆಲ್ಲ.
ಹ್ಞೂ
ಅಂದರೆ ಒಂದು ಆ ಎಣ್ಣೆ ಹಚ್ಚಿ ಹಚ್ಚಬಾರ್ದು, ಗಮ್ ಹಂಗೆ ಫಿಟ್ ಮಾಡಬೇಕು, ಓಪನ್ ಫಿಟ್ ಮಾಡಿಬಿಡ್ಬೇಕು.
ಹಾಂ ಹಾಂ ಹ್ಞೂ
ಆ್ಯಕ್ಚುಲಿ ನಾವು ಒಂದು ಎರಡು ಅಂದರೆ ನಮ್ಮದು ಅಪ್ ಸೈಡ್ ಏನಿರುತ್ತಲ್ಲ, ತೋಟದ ಹೈಟ್ ಏನು ಪಾಯಿಂಟ್ ಹೈಟ್ ಪಾಯಿಂಟ್ ಇರ್ತೈತಲ್ಲ, ಹೈಟ್ ಪಾಯಿಂಟ್ನಲ್ಲಿ ಇವನ್ನ ಓಪನ್ ಮಾಡಬೇಕು.
ಹ್ಞೂ ಹ್ಞೂ
ಅದಕ್ಕೆ ಗಮ್ ಹಚ್ಬಾರ್ದು. ಡೌನ್ ಪಾಯಿಂಟ್ನಲ್ಲಿ ಇರತಕ್ಕಂಥಕ್ಕಷ್ಟೇ ಗಮ್ ಹಚ್ಬೇಕು.
ಅವು ಏರು ಇದಾಗಬೇಕು.
ಏರ್ ಬಂದಾಗ ಓಪನ್ ಆಗುತ್ತಲ್ಲ, ಅವಾಗ ಇಷ್ಟು ವಾಲ್ ಅಷ್ಟೇ ಬಳಸ್ಬೇಕು ನಾನು, ನನ್ನ ಬೋರು ಇಷ್ಟು ವಾಲ್ಗೆ ಸಪ್ ಗೊತ್ತಾಗ್ಬಿಡುತ್ತೆ.
ಪ್ರೆಷರ್ ಗೊತ್ತಾಗ್ಬಿಡುತ್ತೆ.
ಹ್ಞೂ
ಯಾಕಂದ್ರೆ ಈ ಪ್ರೆಷರ್ ಮೀಟರ್ ಇರಲ್ಲ, ಡ್ರಿಪ್ನಲ್ಲಿ ಪ್ರೆಷರ್ ಮೀಟರ್ ಅವನು ಕೊಟ್ಕೊಂತ ಹೋದ್ರೆ ಕಾಸ್ಟ್ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಭಾಳ ಇಂಪಾರ್ಟೆಂಟ್ ಸರ್.
ಒಟ್ಟೆ ಈ ನೀರು ನಿರ್ವಹಣೆನ ಭಾಳ ಮುಖ್ಯ.
ಅದಕ್ಕಿಂತ ಇತ್ತಂದ್ರೆ ನಾವು ಮೆಜರ್ ಮಾಡ್ಕೊಂಡ್ಬಿಡ್ಬೇಕು. ಒಂದು ತಾಸು ಡ್ರಿಪ್ನ ಒಂದು ಬಕೆಟ್ ಇಟ್ಬಿಟ್ಟು ಎಷ್ಟು ಲೀಟರ್ ಬರ್ತದೆ ಅಂತ ನೋಡ್ಬೇಕು.
ಹ್ಞೂ.
ಒಂದ್ಸಲ ಮಾಡಿದ್ರೆ ಸಾಕು ಸರ್. ಅದು around one month two months ಬ್ಯಾಸಿಗೆಗೆ ಒಂದ್ಸಲ ಚೆಕ್ ಮಾಡ್ಕೋಬೇಕು, ಮಳೆಗಾಲದಾಗ ಒಂದ್ಸಲ ಚೆಕ್ ಮಾಡ್ಕೋ. ಅಷ್ಟೇ ನಾರ್ಮಲ್ ಏನು ವೇರಿಯೇಷನ್ ಆಗಲ್ಲ ಸರ್, ಲೀಟರ್ ಗಟ್ಟಲೆ ವೇರಿಯೇಷನ್ ಆಗಲ್ಲ. ನಾವು ಮಾರ್ನ ನಾರ್ಮಲ್ ಆಗಿ ಏನು ಫಸ್ಟ್ ಸಿಗುತ್ತಲ್ಲ ಅಷ್ಟು ಲೀಟರ್ ಅಂತೂ ಬರುತ್ತೆ. ಈಗ.
ನೋಡ್ರಿ ಸ್ನೇಹಿತರೆ, ಇವತ್ತು ಆರು ಎಕರೆಯಿಂದ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಎಕರೆ ದಾಳಿಂಬೆ ಬೆಳೆಯುವಂಥ ಒಂದು ರೈತರು. ಇವರು ಓದಿದ್ದು ಇಂಜಿನಿಯರಿಂಗ್ ವೃತ್ತಿ, ಆಮೇಲೆ ಅವರು ಮಾಡ್ತಿದ್ದದ್ದು ಬೇರೆ ಬೇರೆ ವೃತ್ತಿ. ಆದ್ರೆ ಇವತ್ತು ಸುಮಾರು ಅಂದ್ರೆ ಒಂದು ಎಕರೆಯಲ್ಲಿ ಇವತ್ತು ಇದು ಮಾಡ್ತಾರೆ. ಸುಮಾರು ಒಂದು ಎಕರೆಗೆ ನಾಲ್ಕು ಲಕ್ಷ ಖರ್ಚಾಗುತ್ತೆ. ಆ ಜೊತೆಗೆ ಆ ಒಂದು ಇಳುವರಿ ಅಂದ್ರೆ ಸುಮಾರು ನಾವು ಎರಡು ಡಬಲ್ ಆದಾಯ ನಾವು ಪಡಿಬೋದು ಅಂತಾನೆ ಹೇಳ್ತಾರೆ. ಈ ಮಾಹಿತಿ ನಿಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.